ಇವ್ರ ಬ್ಯಾಗ್ ಮಣ್ಣು ನಮ್ಮ ಅತ್ತಿ ಎಷ್ಟು ತಾನ ಬಂಗಾರ ಹಾಕೊಂಡು ಕುಂದಿರ್ತದ ಮೈ ಮ್ಯಾಗ. ಒಂದಿನ ಸಣ್ಣಗರು ಸಸ್ತಾರ ಇರ್ತಾರ ಮನ್ಯಾಗ, ಸೊಸಿ ಅಳ ಕೊಡ್ಬೇಕು, ಸೊಸಿ ಹಾಯ್ಕೊಂಡ್ ಹೋಗ್ಲಿ ತಿರ್ಗಾಡಿ ಅನ್ನಂಗಿಲ್ಲ. ಒಟ್ಟು ಬಂಗಾರ ಕೊಟ್ರೆ ಸಾಯ್ತೀನಂತ. ಈಗ ಜರ ಎಲ್ಲಿಗೆ ಹೋಗದ ಅಂತ ಹೇಳಿ ಬಂಗಾರ ಬೇಡ್ತೇನೆ ನೋಡಾಕ ಕೊಡ್ತಾಳೇನಿಲ್ಲ. ಭಾಳ ಆಗ್ಯದ ಈಕಿಂದು. ಈಕಿಗೆ ಒಂದು ಒಂದು ಗತಿ ಕಾಣಿಸೇ ಬಿಡ್ತೀನಿ ಈಕಿಗೆ. ಅತ್ತಿ, ಏ ಅತ್ತಿ,
ಇವ್ವ ಯಾಕ ಯವ್ವ?
ಹಂಗ್ಯಾಕೆ ಹಚ್ಚಿದೆ? ನಾನು ಹೊಟ್ಟಿಗೆ ಬಂದಿನಿ ನಿನಗ?
ಮತ್ತೆ ಎಂದು ಎಬ್ಸಿಲ್ಲ, ಅತ್ತಿ ಎತ್ ಬಂದಿಲ್ಲ ಅದಕ್ಕ.
ಕೆಲಸ ಇದ್ದಾಗ ಬರ್ಬೇಕತ್ತ ಅತ್ತಿ ಬಲ್ಲಿ.
ಏನ್ ಕೆಲಸ ನಿಂದು ನನ್ನ ಕಡೆ?
ಅಲ್ಲ, ಮನ್ಕೊಂಡ್ರು ಬಂಗಾರ ಹಾಕೋತಿ, ಎಲ್ಲಾರು ಕುಂತ್ರು ಬಂಗಾರ ಹಾಕೋತಿ.
ಹಾ. ಹಾ.
ಅಲ್ಲ, ಬಂಗಾರ ನಿನ್ ಬಲ್ಲದ ಏನ್ ಮತ್ತೆ ಇಲ್ಲಿ ಊರಾಗ ಯಾರು ಬಲ್ರ ಅದ?
ಅಯ್ಯ, ನಾ ಹಾಕೋಕೆ ಮಾಡಿಸ್ಕೊಂಡಿದ್ದ ಹಾಕೊಂಡಿದ್ದ.
ಹೌದು.
ಮತ್ತ?
ಹ್ಞೂ, ತಡಿಯ.
ಹಾ.
ಈಗ ನೀ ಹಾಕೋಲ್ಕ ಮಾಡಿಸ್ಕೊಂಡಿ.
ಹಾ.
ಇದ್ರಾಗ ಸಣ್ಣಕ್ಕೆ ನಾನು ನೀನು.
ನೀ ಸಣ್ಣಕ್ಕಿದ್ರ ನಾ ಹೋಗಕ್ಕಿದ ನಾಳೆಗೆ.
ಹ್ಮ್, ಅಂದ್ರ ಹೋಗಾಗ ಮತ್ತ ನಾ ಸೊಸಿ ಅದಕ್ಕದೀನಿ,
ಹೋಗುತ್ತನ ಹಾಕೊಳಕಿನ. ಸೊಸಿ ನೀ ಮಾಡ್ಕೋ.
ನೀ ಅದಕ್ಕೆ ಮಾಡ್ತಿ? ಯಾರಿಗ್ ಮಾಡ್ತಿ?
ನಾಳೆಗೆ ನೀ ಇಟ್ಟು ಹೋತಲ್ಲ, ನಾ ಹೋಗೋಣ, ನೀ ಹಾಕೋ.
ನೀ ಇರತಕ ನೋಡ್ಬೇಕು ಸೊಸಿ ಹಾಕೊಳ್ಳೋದು. ನೀ ಸಾತ್ ಮೊಳಕೆ ಏನ್ ನೋಡಕಿ ನನಗ?
ನಾಯಕ್ ನೀ ಹಾಕೋದು ನೋಡ್ಲಿ.
ಸೊಸ್ತ್ಯಾರ ಹಾಕ್ಯಪ್ಪ ಯಾವಾಗ ಹೌಸ್ ಯಾವಾಗ ಅವ್ವ ನನ್ನ ಸೊಸಿ ನನ್ನ ಮಕ್ಕಳು ಎಷ್ಟು ಚಂದಾರ ಯವ್ವ ಅಂತ ಯಾವಾಗ ಹೌಸ್ ಪಡಕಿ ನೀ ಸಾತ್ ಮೊಳಕ?
ಓ, ತವ್ರ ಮನೇದ್ ಮಾಡಿಸ್ಕೊಂಬ ಹಾಕೋ.
ತಾವ್ರ ಮನೇದು ಎಷ್ಟೋ ಮೋಚಾರ ನೀನ್ ಹೆಣಕ್ಕೆ ಮೋಸ್ಕೊಂಡ್ ಕೂತಿ.
ಹಾ.
ಆ ಈಗ ಬಿಡು, ಅದು ಹೋಲಿ ಜಗಳ ಮಾಡೋದು. ಜಗಳ ಮಾಡೋದಂದ್ರ ಮತ್ತೆ ನಿಂದು ಚಂದ ಆಗಲ್ಲ ನೋಡು. ಆ ಕೊಳ್ಳನ್ ಬುರ್ಮಾಳ ಮತ್ತೆ ಇದು ತಾ ನಾವು ಹೋಗೋದು.
ಹ್ಮ್. ಎಲ್ಲ ಒಯ್ದು ಬ್ಯಾಂಕ್ನಾಗ ಇಟ್ಟು ಬಂದಿದ, ಇದು ಇಟ್ಟೆ ಅದ ನನಗ.
ಅಯ್ಯ, ಇರಲ್ದಾಗ ನಾ ತಿತ್ತೀನಿ ಏನ್ ಜರ ಹಾಕೊಂಡ್ ಹೋಗಿ ಬರ್ತೀನಿ ತಾ. ನನಗೆ ಗೆಳತಿ ಮನೆಗೆ ಹೋಗೋದ ಜರ.
ಈ ಬ್ಯಾಡ ಹರ್ದದ ಹರ್ದದ ಕಳ್ದದ ಅಂದ್ರೆ ಏನ್ ಮಾಡ್ಲಿ ನಾ? ಈ ಈ ಕಡೆಕಿದ್ದೇನು?
ಮನ್ಯಾನ ಸೊಸಿ ಮ್ಯಾಗೆ ನಂಬಿಕಿಲ್ಲ.
ನನಗ್ ನಂಬಿಕೆ ಇಲ್ಲ ನಿನ್ ಮ್ಯಾಲ.
ಏನ್ ಮಾತಾಡ್ಲಕತ್ತಿ ಹತ್ತಿದ್? ಯಾಕ ಭಾಳ ಅತಿ ಆಗ್ಲಿಲ್ಲ ನಿಂದು?
ಅತ್ಯಾಕಾತದ.
ಅಲ್ಲ, ಸೊಸಿ ಕೊಳ್ಳ ಬರ್ಮಾ ಕೊಟ್ರನ ಹೊರಗೆ ಹೋದಪ್ಪ ಏನ ಹರಿದದ ಮಂದಿ ಕೊಟ್ಟು ಬರ್ತೀನ?
ಮೊದಲೇ ತುಡುಗಿನ ಅವಳಿ ಅದರ ಅವಳಿ ಎದ್ದದ ಎಲ್ಲ ಒಯ್ದು ಬ್ಯಾಂಕ್ನಾಗ ಇಟ್ಟಿದ.
ಎಲ್ಲ ಬ್ಯಾಂಕ್ನಾಗ ಇರ್ಲಿ, ಅಲ್ಲೇ ಬ್ಯಾಂಕ್ನಾಗ ನೀ ಸತ್ತಾಗ ಅಲ್ಲೇ ಇರ್ಲಿ ಅದು.
ಹಾ, ಇದಿಟ್ಟ ಕೊಳ ಹಾಕೋತ ಸತ್ತಾಗ ನಿಮಗ್ ಬಂದೇ ಬರ್ತದಲ್ಲ.
ಈಗ ತಾ ಒಂಜಾರ ನನ್ನ ಬೋರ್ಮಾಳ ನೋಡತ್ತಿ,
ಈಗ ನಾ ಕೊಡಲ್ಲ. ಕೊಡಲ್ಲ, ಏನ್ ಮಾಡ್ತಿ ಮಾಡಿ ಹೋಗು.
ಇದ್ರ ಪರಿಣಾಮ ಭಾಳ ಕೆಡ್ತದ ನೋಡತ್ತಿ.
ಬ್ಯಾಂಕ್ನಾಗ ಒಯ್ದು ಇಟ್ಟಿದ ಈ ಏನು ಇಲ್ಲ ಈಗ.
ಅಲ್ಲ, ಭಾಳ ಕೆಡ್ತದ ನೋಡ ಅಂತ ನೋಡು, ಹುಷಾರಿಯಾ? ಕೊಡಕ್ಕೆ ಇಲ್ಲ, ಕೊಡಲ್ಲ, ಇರ್ಲಿ ಬಿಡು.
ಹಾ, ನೋಡ್ರಿ ಕೊಡಲ್ಲ.
ಈಗ ನನಗ ಬಿದ್ದದ ನಿನಗ ಬಿದ್ದದ ಬಂಗಾರ ನೀ ಹಾಕೋತೆ ನಾ ಹಾಕೋತೇನೆ, ನೋಡೇ ಬಿಡ್ತೀನಿ.
ಹೋಗು. ಹಾ, ಭಾಳ ಮಂದಿ ನೋಡಿದ್ ಹೋಗು. ಏವ ಬಾ ಕೈಯಾಳ ಯವ್ವ, ಎಲ್ಲಿ ಜೀವನಿಗೆ ಹೊಡಸ್ತಾಳೆ ಯಾರಿಗೆ ಕೊಡು ಬಂಗಾರ ಕಾಲಾಗ ನನಗ. ಇದು ಬ್ಯಾಂಕ್ನಾಗ ಬಂಗಾರ ಇಟ್ಟಿದಂದ್ರು ಕೇಳೋಳು. ನಾ ಸಾಸ್ತೀವ, ಏನ್ ಮಾಡ್ತಾಳೋ ಏನಿಲ್ಲೋ.
ಈಕಿಗೆ ಮಾಡ್ತೀನಿ. ಈಕಿಗೆ ಬಂಗಾರ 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 ಸಾಯ್ತಾಳ. ನಮ್ಮ ತಮ್ಮಗ್ ಫೋನ್ ಹಚ್ಚಿ ಈಕಿಗೆ ಒಂದು ಗೇಮ್ ಆಡೇ ಬಿಡ್ತೇವೆ ಈಕಿನ ಸರಿ. ಎಟ್ರ ತಾಳದಿದ್ರ ಕಿರಿಕಿರಿ ತಾನ ಇನ್ನ ಸಣ್ಣ ಪೂರ ಆಗ್ಬೇಕತ್ತಾಳ ಹಾಯ್ಕೊಂಡು. ಒಂದಿನ ಬಾಯಿಗೆ ಮುಳುಮರಲ್ ನೋಡು, ಸೊಸಿ ಎಲ್ಲಾರ ಹೋತದ ಬರ್ತದ ಹಾಯ್ಕೊಂಡು ಹೋಗ್ಯಾವ ಅನ್ನಂಗಿಲ್ಲ. ಮಾಡ್ತೀನಿ ನನ್ನ ಭಜನಿ.
ಹಲೋ ತಮ್ಮ, ಎಲ್ಲಿದ್ದಪ್ಪ? ಮನ್ಯಾಗಿದ್ದೆ ಹೊರಗಿದ್ದಿ? ಹಾಂ, ಹೊರಗಿದ್ರೆ ಠೀಕ್ ಆಯ್ತು. ಅವಾಗ ಅಪ್ಪಗದ ಏನು ಹೇಳಕ್ ಹೋಗ್ಬೇಡ, ನೀ ಇಲ್ಲಿ ಊರಿಗೆ ಬಂದ್ಬಿಡು. ಹ್ಞೂ, ನಮ್ಮೂರಿಗೆ ಬಾ, ಅರ್ಜೆಂಟ್ ಬಾ. ರೊಕ್ಕಿಲ್ಲ ನಿನ್ನ ಹೆಣ ಎತ್ತಲಿ, ನೀನು ಕಿಸ್ದಾಗ 100 ರೂಪಾಯಿ ಇಲ್ಲದೆ ಇರ್ತೀನಿ ನಾನು ಒಳಗಾಲ. ಅಲ್ಲಿ ಅಲ್ಲಿ ಯಾರ್ದಾರ ಒಂದು ಫೋನ್ ಪೇ ನಂಬರ್ ಕಳ್ಸು, ಗಪ್ಪನೆ 100 ರೂಪಾಯಿ ಹಾಕ್ತೀನಿ ನಾ, ಗಪ್ಪನೆ ಬಾ ನೀ. ಹ್ಞೂ, ಜಲ್ದಿ ಬಾ, ಹಾಕ್ತೀನಿ. ನಂಬರ್ ಕಳ್ಸಿ ಯಾರ್ದಾರ, ಅರ್ಜೆಂಟ್ ಕೆಲಸ ಐತೆ ಅನ್ನೋದು ಬಾ ನೀ. ಮುಂದೆ ಅಲ್ಲೇ ನಿಂತು ಕೇಳವ ಏನಿಲ್ಲ, ಬಾ, ಬಂದಾಗ ಹೇಳ್ತೀನಿ ಎಲ್ಲ. ಹ್ಞೂ, ಬಾ ಹಂಗಾರೆ ಜಲ್ದಿ ಬಾ.
ನಮ್ಮ ಅಕ್ಕ ಯಾಕೆ ಅರ್ಜೆಂಟ್ ಫೋನ್ ಹಚ್ಚಿರ್ಬೇಕು? ಏನ್ರ ಪ್ಲ್ಯಾನ್ ಇಟ್ಟೆ ಕರ್ಸಿರ್ತಾಳ ಆಕಿ. ಏನೋ ಆಗೈತಿ, ಇಟ್ಟು ಅರ್ಜೆಂಟ್ ಯಾಕೆ ಹೋದಿರ್ಬೇಕು ನನಗೆ? ನೋಡ್ತೀನಿ ನಮ್ಮ ಹೋಗಿ. ಅಕ್ಕ, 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 ಎಷ್ಟು ಅರ್ಜೆಂಟ್ ಹೋದ್ರದಿಲ್ಲ?
ಮಕ್ಕೊಂದಾಳ ಅಲ್ಲಿ, ಹಂಗ ಒಂದು ಕೆಲಸದ ಕರ್ದೀನಿ.
ಹೌದಾ?
ಒಟ್ಟು ಸೌಂಡು ಮಾಡೋದು ಬಿಡ್ಲಿ ನೀ ಏಟು.
ಇಲ್ಲ ಅಕ್ಕ, ನೀನೇ ಅರ್ಜೆಂಟ್ ಹೋದ್ರದಿಲ್ಲ, ಅದಕ್ಕೆ ಎದಕ್ಕೆ ಹೋದ್ರದಿತ್ತ.
ನಿನಗೆ ಗೊತ್ತದಲ್ಲ, ನಾ ಒಂದು ಏನು ಪ್ಲ್ಯಾನ್ ಮಾಡಿ ಕರೆದಿರ್ತೀನಿ.
ಹ್ಞೂ ಹ್ಞೂ, ಗೊತ್ತೈತಿ, ಗೊತ್ತಾಯ್ತು ನನಗೆ.
ಹಾಂ, ನೀ ಮೊದಲೇ ಕಳ್ಳ, ನಿನಗೆ ಹೆಂಗೆ ಗೊತ್ತಾಗಲ್ಲ ನೀ?
ಹ್ಞೂ, ಗೊತ್ತಾಯ್ತು.
ಬಾ ಬಡ.
ಹೇಳಕ್ಕ.
ಈಗ ಆಕೆ ಮಕ್ಕೊಂದಾಳ, ಹೆಸರಲ್ಲಿ ಬಂದದ ನೋಡಿಲಿಕ್ಕಿ.
ಹ್ಞೂ. ಹಾಂ, ಇಲ್ಲಕ್ಕ.
ಈಗ ನೀ ಏನು ಮಾಡ, ಮತ್ತು ಅಯ್ಯೋ ನನಗೆ ಗೊತ್ತಿಲ್ಲ, ತಮ್ಮ ಕರ್ಸ್ಕೊಂಡ್ರು ಒಂದು ಮಾತಾರೆ ಮಾತಾಡ್ತಾನೆ ನೋಡತ್ತ.
ಹ್ಞೂ,
ಮೊದಲೇ ನಿನ್ನ ಮ್ಯಾಗ ಅಂದ್ರೆ ಹರತಿತ್ತಾಳ.
ಹೌದು.
ಈಗ ಆಕಿಗೆ ಎಬ್ಬಿಸಿ ಮಾತಾಡಿ ಹೋಗಿ.
ಮಾತಾಡ್ಲಕ್ಕ?
ಹಾಂ, ಆಯಿ ಮನ್ಕೊಂಡಿದ್ವಿ, ಆಯಿ ಅನ್ಬೇಡ ಮತ್ತೆ ಏನು ಆಯ ಆಯಿ ಆಗಿನಿ ಏನು ಅಂತಾಳ.
ಹ್ಞೂ ಹ್ಞೂ, ಗೊತ್ತದಕ್ಕೆ. ಹೌದು, ಸಿಟಿಗೆ ಇರ್ತಾಗ
ಈ ಸದ್ಯಕ್ಕ ಆಕಿನೇ ಒಂದು ಇದು ಇದ್ದಂಗ, 16 ವರ್ಷದ ಹುಡುಗಿ ಇದ್ದಂಗ ಆಕಿ.
ಸಣ್ಣ ಹುಡುಗಿದ್ದಂಗೆ.
ಈಗ ಸಣ್ಣ ಹುಡುಗಿದ ಆ ಮಾಡ್ತಾಳಕಿ.
ಹ್ಞೂ
ಅತ್ತಿ ಆರಾಮದಿ ರೇತ್ ಹೋಗ್ನಿ, ನಿನಗೆ ಹ್ಯಾಂಗೆ ಮಾಡ್ತಾಳ ನೋಡಕಿ.
ಹ್ಞೂ. ಹಾಂ
ಏನಕ್ಕೆ ಮಾಡ್ಯಾಳಕ ಒಟ್ನಲ್ಲಿ ಒಂದು ಪ್ಲ್ಯಾನ್ ಅದ, ನಿಂಗೆ ಹೇಳ್ತೀನಿ, ಈ ಸದ್ಯಕ್ಕೆ ಹೇಳಲ್ಲ.
ಹಾಂ. ಹಾಕ
ಮೊದಲು ಆಕಿ ನಿನ್ ಕೂಡ ಹೆಂಗೆ ಮಾಡ್ತಾಳ ಅನ್ನೋದು ನೋಡ್ಬೇಕಲ್ಲ, ಹೋಗಿ ಮಾತಾಡ್ಸ್ಬಾ.
ಹಾಕ ಹಾಕ ಹೋಗ್ಲಕ್ಕನ? ಅತ್ತಿ, ಅತ್ತಿ,
ಇವ ಯಾಕಪ್ಪ?
ಆರಾಮದಿ ಅತ್ತಿ?
ಹ್ಞೂ, ಆರಾಮಿದ್ದ ಯಾಕ?
ಸುಮ್ಮನೆ ನೋಡಾಕ್ ಬಂದೆ, ನಮ್ಮ ಅಕ್ಕಾರ ಫೋನ್ ಹಚ್ಚಿದ್ರು, ಅದಕ್ಕೆ ಬಂದಿದ್ದೆ.
ಹಾಂ ಹ್ಞೂ, ಎದಕ್ಕೆ ಫೋನ್ ಹಚ್ಚಿರು, ಎದಕ್ಕೆ ಬಂದಿ, ಏನು ಯಾರ್ಗತ್ತ 3 ದಿನಕ್ಕೊಮ್ಮೆ ಬರ್ತಿ.
ಆರಾಮದಿ ಅಂತ ಕೇಳಿದೆ ಅತ್ತಿ.
ಹ್ಞೂ, ಆರಾಮ ಇದ್ದೇನೆ ನೋಡು.
ಅತ್ತಿ, ಮತ್ತೆ ಮಾಡಿಸ್ಕೊಂಡು ಏನಿದು ಕೊಳ್ಳಂದ?
ಹ್ಞೂ, ಅದಕ್ಕೆ ನೋಡಕತ್ತಿದೆ ನಿಂದು ನಿಮ್ಮ ಅಕ್ಕನು ಬರೀ ನನ್ನ ಮೇಲೆ ಕಣ್ಣದೇನು, ನನ್ನ ಬಂಗಾರ ಮೇಲೆ?
ಇಲ್ಲ ಅತ್ತಿ, ಹೊಸಾದ್ ಮಾಡ್ಸೋಣ ಅಂತ ಕೇಳ್ದೆ ನಾ.
ಯಾರು ಮಾಡ್ಸಲಕ್ ರೊಕ್ಕಿ ಕೊಟ್ಟಿದ್ದೇನು?
ಇಲ್ಲ ಬಿಡು ಅತ್ತಿ.
ಯಾವಾಗ ನೋಡಿದ್ರು ಕಾಲ್ ನೋಡ್ಕೊತೆ ಬರ್ತೀರಿ, ಹ್ಯಾಂಗ ಕಡ್ಸಕತ್ತದ?
ಹಿಂಗ್ಯಾಕೆ ಸಿಟ್ಟಿಗೆ ಇರ್ತೈತಿ ನನಗೆ?
ಮತ್ ನಿನಗೆ ಏನ್ ಮಾಡೋದು ಬಂಗಾರ ತಗೊಂಡು? ಅಕ್ಕನು ಬಂಗಾರ ಬೇಡ್ತಾಳ.
ನಾ ಅಲ್ಲಿದಿಂದ ಅತ್ತಿ ಆರಾಮದಾಳಿಲ್ಲೋ, ಅಕ್ಕ ಆರಾಮದಾಳ ಅಂತ ನಾ ಮಾತಾಡ್ಸ್ಕೊಂಡು ಹೋಗ್ಲಾಕ್ ಬಂದೀನಿ. ನಾನು ಎಲ್ಲೇ ಇರ್ಲಾಕ್ ಬಂದೀನಿ ಮತ್ತ ಬರೇ ತಿತ್ತಿ ದಂಡ ಪಿಂಡ ಹಿಂಡ ಹಿಂಗತ್ತೀವ.
ಆರಾಮ ಇದ್ದೀನಿ ಹೇಳು. ಮತ್ ಬರ್ತಿ ತಿಥಿ 3 ದಿನಕ್ಕೊಮ್ಮೆ ಬರ್ತಿ ತಿಥಿ, ಅಕ್ಕ ಮಾಡಿ ಹಾಕ್ತಾಳ ಕಮ್ಮಗ ತಿಥಿ. ಮತ್ ನೀ ಬಂಗಾರ ಮಾಡ್ಸೇನು ಬೀಳು, ರೊಕ್ಕ ಕೊಟ್ಟಿದಿ ನನಗ?
ಮತ್ತ ಮತ್ ನಮ್ಮ ಅಕ್ಕನ ಕೊಟ್ಟಿದ್ ನಾ ತಿತ್ತಿನೇ ಹೋಗ್ತೀನಿ.
ಆಯ್ತು ಹೋಗ, ಮತ್ತ ನನಗೆ ಕೇಳ್ತಿ ಬಂಗಾರ ಮಾಡಿಸಿದೇನಂತ. ನಾನು ಬಂಗಾರ ಮೇಲೆ ಕಣ್ಣದ ನಿಂದು
ಇಲ್ಲ, ಬಂಗಾರ ಮಾಡಿಸಿ ಅಂತ ಕೇಳಿದೆ ಅಷ್ಟೇ.
ದಿನ ಇಲ್ಲಿ ಕಾಕಿನ ಕಾಲಾಗ ಎಷ್ಟು ಹೇಳಿ ಹೋಗ ಗಾಡಿ.
ಬರೇ ಹೊಡಿತೈತಿ ನೀ ಬಂದಾಗೊಮ್ಮೆ.
ಮತ್ತೆ ನಾನು ಬಂಗಾರ ಕೇಳ್ತೀನಿ, ಆಕನ ಬಂದು ಕೊಡು ಅತ್ತಾಳ.
ಕೊಡ್ಬೇಕು ಮತ್ತೆ ಆಕೇನು ಹೊರಗೇನ್ ಹಾಕದಾಳೇನು?
ನಾ ಸಾಯನ ಎಲ್ಲ ನಿಮ್ಗೆ ಇರ್ತದ, ಆಕಿಗೆ ಇರ್ತದ, ಹೋಗು.
ನಿಮ್ ಸೊಸಿನೆಲ್ಲ ಅಕ್ಕಿ ಕೊಡ್ಬೇಕು.
ಹಾ ಸಸಿನೇ.
ಅಕ್ಕಿ ಕೊಟ್ರೇನು ನೀ ಇಟ್ಕೊಂಡ್ರು ಎಲ್ಲ ಒಂದೇ ಆದೈತಿ.
ಇಲ್ಲ ನಾವ್ ಇಟ್ಕೊಂಡೆ ಹೋಗು.
ಇನ್ನ ಹೇಳ್ತಕ ಅಕ್ಕಿಗೆ ಉಡ್ಸ್ಬೇಕು ನೀ.
ಹಾ.
ನೀ ಊಟ ಏನ್ ಮಾಡಾಕಿ? ಆಗೈತಿ ಹೋಗೈತಿ ನಿಂದೀಗ.
ಅಯ್ ಬೇಷಲ್ಲ ಇರ್ತಾನ ಉಡ್ತಾ.
ಅಕ್ಕಿಗೆ ಒಂದ್ ಕೊಳ್ಳಾಗ ಚಲೋ ಕಾಣ್ತೈತಿ, ನಿನಗೇನ್ ಚಲೋ ಕಾಣ್ತೈತಿ?
ಮಾಡ್ಸಾಕು, ರೊಕ್ಕ ಕೊಟ್ಟು ತಂದು ಮಾಡ್ಸಾಕು. 80,000 ರೂಪಾಯಿ ತೊಲಿ ಬಂಗಾರ ಅದ. ಹಾಕಲ್ಲಿ ಮಕ್ಕಳ ಕಾಳಜಿ ಇದ್ರ ನಂದಕ್ ಬೇಡ್ತಿ.
ಮಾ ನೀರ್ ಯಾಕೆ ಮತ್ತ?
ನಾ ಹಾಕೋದಿಲ್ಲಪ್ಪ, ನಾ ಇರ್ತಾನ ಯಾರಿಗೆ ಕೊಡುದಿಲ್ಲ.
ಇರು ಇರು, ಒಂದ್ ಎರಡ್ ಅದ್ರಾಗ ಮೂರ್ ಅದಾವ. ಒಂದ್ ಒಂದ್ ಕೊಡು ನಮ್ಮ ಅಕ್ಕಗ, ಒಂದ್ ಕೊಡು ನಮ್ಮ ಅಕ್ಕಗ.
ಅಯ್ಯೋ ಬರೇ ಇದೇ ನೋಡ್ತಿಲ್ಲಪ್ಪ ನೀ ಅದೇ. ನಾ ಕೊಡಲ್ಲ.
ನನಗ್ ಬೇಡ, ನಮ್ಮ ಅಕ್ಕಗೂ ಬೈತಿ ಏನು ಮತ್ತಿನ್ನ?
ಮತ್ ಮಕ್ಳು ಏನ್ ಬಿಡ್ತೀನಿ ಏನು?
ಯವ್ವ,
ಏನ್ ಹತ್ತೀನಿ?
ಯಾಕಪ್ಪ?
ಇದೇನ್ ದಂಡ ಪಿಂಡ ಯಾಕೆ ಬಂದೈತಿ? 4 ದಿನಕ್ಕೆ ಎದಕ್ ಬರ್ತಾನೆ ನೀವು ಮನಿಗೆ?
3 ದಿನಕ್ಕೊಮ್ಮೆ ಬರ್ತಾನ. ಅಂಜಿಕಿಲ್ಲ ಎಲ್ಲ ನಿಂದು. ಅಕ್ಕಿಗೆ ಅಂಜಿಕಿಲ್ಲ, ಇವನಿಗೆ ಅಂಜಿಕಿಲ್ಲ. ಕರೆಸ್ತಾ ಫೋನ್ ಹಚ್ಚಕಿ ಕದ್ದಿಲೆ.
ಏನು ಮಮ್ಮನಿ, ಅತ್ತಿನೂ ದಂಡ ಪಿಂಡಿ ಐತಳ, ನೀನು ದಂಡ ಪಿಂಡಿ ಐತಿ, ಏನಪ್ಪ?
ಬಂಗಾರ ಬಂಗಾರ ಕೊಡೋತ
ಮತ್ ಏನ್ ಕೆಲಸ ಇಲ್ಲ ಬಗಸಿಲ್ಲ, 4 ದಿನಕ್ಕೊಮ್ಮೆ ಬರ್ತಿ ತಿಂತಿ ಹೊಕ್ಕಿ, ಏನ್ ಹಿಂಗಾದ್ರ ಹೆಂಗ?
ಅಲ್ಲ ಬಂಗಾರ ನಾನು ಬಂಗಾರ ಮೇಲೆ ಕಣ್ಣಿಟ್ಟಾರ ನೋಡಿ.
ಅಪ್ಪ ಕನ್ನಕ್ಕಿತ್ತಿ ನೀನು.
ಹಾ
ಇಲ್ಲ ಇಲ್ಲ ಮಮ್ಮ, ನಾ ಏನ್ ಹೇಳ್ತೀನಿ, ಈಗ ಮೂರ್ ಅದಾವ ಅತ್ತಿ ಕೊಳ್ಳಾಗ, ಒಂದ್ ಒಂದ್ ಅಕ್ಕನ್ ಕೊಡು ಅಂತ ಹೇಳ್ತೀನಿ.
ಹಾ ಹಾ, ಮೂರಿಲ್ಲ ಆರಿಲ್ಲ.
ನಾ ಮಾಡಿಸ್ಕೊಡ್ತೀನಿ, ನಾನು ಕೆಲಸ ಮಾಡ್ತೀನಿ.
ಒಂದ್ ಮಾಡಿಸ್ಕೊಡು ನಿಮ್ಮ ಅಕ್ಕಗ. ಹಾ ಮಾಡಿಸ್ಕೊಡು ಹೋಗು.
ಅದಕ್ಕಿಂತ ಮೊದಲು ನೀವೊಂದ್ ಹಾಕ್ರಲ್ಲ, ಏನಾತೈತಿ?
ನಾ ಹಾಕಲ್ಲ, ಇರ್ತಾನ.
ನೀ ಏನ್ ಕೊಟ್ಟಿಲ್ಲ ಲಗ್ನ ನಮ್ಮ ಅವ್ವನ್ ಬಂಗಾರ ನೀ ಕೇಳ್ತಿ, ನೀ ಏನ್ ಮಾಡಿಕೊಟ್ಟಿರಪ್ಪ?
ಹಾ ನೀ ಏನ್ ಕೊಟ್ಟಿದಿ? ಏ ನನ್ನ ಮಗನಿಗೆ ಬಂಗಾರ ಹಾಕಿದಿ, ಉಂಗುರ ಹಾಕಿದಿ, ಏನ್ ಮಾಡ್ರಿ?
ನಾವೆಲ್ಲ ಕುಡಿದು ಕೊಟ್ಟೆ ಮಮ್ಮ ಅವಾಗ.
ಸುಮ್ಮನೆ ಹಣ್ಣು ಕೊಟ್ರಿ, ಖಲಾಸ್ ಆಯ್ತು. ನನಗೆ ಬೇಡ್ತೀರಿ.
ಹೆಣ್ಣು ಈಗ ಹೆಣ್ಣು ಸಿಗಲ್ಲಾಗ್ಯಾವ,
ಏ ತಮ್ಮ, ಈಗ ಗುಣ ಜಗಳ ಕಳ್ಸಿ ನನಗ ಆತ ಮಕ್ಕಳ ಪಜರ್ ಎಬ್ಬಸ್ ಮಾತಾಡೋಣ. ನೀನು ಏನು ಯಾಕೆ ಮಾಡ್ತಿ?
ಜಗಳಕ್ ಬಿದ್ದಾವ ಅತ್ತಿ. ಈಗ ನಾ ಏನಂದ್ಯಾ ಕೊಳ್ಳಾಗ
ಆಕಿ ಏನಾಗೈತಿ? ಏನ್ ಜಟ್ ಗಿಟ್ ಆಗೈತಿ? ಏನ್ 4 ದಿನಕ್ಕೊಮ್ಮೆ ಬರೀ ಮಾತಾಡ್ಸಕ ಬರ್ತಾನಲ್ಲ ಅವ, ಮಾತಾಡ್ಸಕ
ಹಾ ಮಾತಾಡ್ಸಿ.
ಅಯ್ಯೋ ಬರಂಗ್ ಬಂದ.
ಅತ್ತಿ ಅತ್ತಿ ಎಲ್ಲ ಹೇಳ್ತಾರ, ಮುಕ್ಕೊಂಡಿದ್ ನಾ ಗಾಬರಿ ಆಗೈತೆ ಯಪ್ಪ, ಇದೇನ್ ಗೊತ್ತ?
ನೀ ಏನ್ ಗಮನ ಮಾತಾಡ್ತೀನಿ? ಮೌನ್ ಮೇಲೆ ಕಟ್ಟಿ ನಮ್ಮ ತಮ್ಮದಕ್ಕೆ ಕಿಮ್ಮತ್ತಿಲ್ಲ ನಿಮಗ.
ಮತ್ತಿರ್ತದ
4 ದಿನಕ್ಕೊಮ್ಮೆ ಬರ್ತಾನ, ಮಾತಾಡ್ಸಕ್ ಬಂದಿನ ಅಂತ ಬರೇ ಏನ್ರ ಆಗೈತಿ ಏನಕ್ಕಿಗೆ?
ಈಗ.
ಆಕಿಗೆ ಏನಾಕೈತಿ?
ಮತ್ ಮಾಡಿಸ್ ಏನ್ ಅತ್ತಿ, ಮತ್ ಮಾಡಿಸ್ ಏನ್ ಅತ್ತಿ ಅಂತ ಕೇಳ್ತಾನ.
ನನಗ್ ಮಾತಾಡ್ಸಕ್ ಬರ್ತಾನ ಮತ್ತ ಬಂದ್
ಯಾಕ ಫೋನ್ ಇಲ್ಲ ಮಾತಾಡಕ?
ಫೋನ ಮಾತಾಡ್ದಂಗ ಮಾರಿನ ಮುಂದೆ ನೋಡಿ ಮಾತಾಡ್ದಂಗ ಫೋನ ಮಾತಾಡ್ತಾವ.
ಏ ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಹಬ್ಬಕ್ಕ ಹುನಿಗೆ ಕರ್ಯಾಕ ಬರ್ತಾರ, ಇವು ಇಲ್ಲ 4 ದಿನ ಆಗ ಇನ್ನ 4 ದಿನ ಆಗಿರಂಗಿಲ್ಲ, ಹಾಜರ್ ಇರ್ತಾನೆ ಇಲ್ಲಿ.
ಬಂಗಾರ ಏನ್ ಮಾಡ್ತಿ? ಮತ್ ಮಾಡಿಸ್ದೇನು?
ಅಯ್ಯೋ ಅಕ್ಕ ಕೊಟ್ಟಾನ ಬರ್ತಾನ. ಅಯ್ಯನ್ ಬಂಗಾರ ಬಂಗಾರ ಬರ್ತಾರ ತಾನೇ ನಾನು ಬರ್ಕೊಂಡ್ ಸಾಯ ಬಂಗಾರ ತಂದು ಬರೇ ಬಂಗಾರ ಬಂಗಾರ ಅಂತೀಯಲ್ಲ.
ಹಾ
ನಾ ನಿಮ್ ಬಂಗಾರ ಸಂಗ್ ಬರಂಗಿಲ್ಲ, ನಮ್ಮ ಅಕ್ಕನ ಮುಖ ನೋಡ್ಬೇಕಂತ ಬರ್ತೀನಿ ನಾ.
ಹಾ ನೋಡ ಯಾರ ನೋಡ್ ಮುಖ, ನನಗೆ ಯಾಕೆ ನೋಡ್ಕೊ ಬರ್ತಿ? ತೆರ್ದು ತೆರ್ದು ನೋಡು ಅಂತಾನ.
ತಾಮನ ಬರ್ತಾನ ಬರ್ಲ ಏನಾದ್ರು
ಬಂಗಾರ ಮತ್ ಮಾಡಿಸ್ದ ಏನ್ ಅತ್ತಿ ಅತ್ತ.
ದೊಡ್ಡ ಫೋನ್ ಅದ, ವಿಡಿಯೋ ಕಾಲ್ ಮಾಡಿ ನೋಡಿ ನಿನ್ ಮಕಾನಿ.
ಹಾ
ನಮ್ಮ ತಮ್ಮಗೆ ಏನೋ ಅನ್ನಂಗಿಲ್ಲ. ಅವ ಮಗ ಮತ್ತೆ ನೋಡ್ರಮ್ಮ ಚಂದ ಆಗಲ್ಲ ನಿಮ್ದು. ಯಾಕಂದ್ರೆ ತಮ್ಮ ಬರ್ಬಾರ್ದೇನು ನಾ ಕರ್ಸಾಕಿನಿ.
ಎದಕ್ ಕರೆಸ್ದಿ?
ನೀನ್ ಹಂಗ ನೋಡಂಗಿತ್ತಂದ್ರ ಅಲ್ಲಿ ನಿಮ್ಮ ಮನಿ ಕರ್ಸ್ಕೋ ಹೋಗಿ, ನೀ ತವ್ರ ಮನೆಗೆ ಹೋಗು, ಹೋಗಿ ಬಾ ನೀನೆ.
ಹೋಗು ಹೋಗಿ ಒಂದ್ ತೊಲಿ ಬಂಗಾರ ಹಾಕಿ ಸೀರೆ ಉಡ್ಸಿ ಕಳ್ಸು.
ತವ್ರ ಮನೆ ಬಾಳ ಬಂದದ ಕುಳ್ಳಾಗ ಹಾಕಿ ಗಮನಿಸ್ತಿರ್ತೀರಿ ನೋಡು ಇಬ್ರು.
ಹಾ
ನಮ್ಮ ಅಕ್ಕನ ಕರ್ಕೊಂಡು ಹೋಗಿ ಊಟ ಏನ್ ಮಾಡ್ತೀರಿ ನೀವು?
ಅಯ್ಯಯ್ಯ,
ಮಾಡ್ತಾತ ನಮ್ಮವ್ವ.
ಸಗಣಿ
ಈ ಸಲ ನಿಮ್ಮ ಅಕ್ಕನೇ ಇದ್ರು ನಮಗ.
ಭಾಳ ಬರ್ತಿದ್ದಾವ
ಮೊದಲು ಹೆಂಗಿದ್ರಿ ನೀವು, ತಳ್ಳಗಿದ್ರಿ. ಈಗ ಮಣ ಚಲೋ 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 ಮಾಡ್ಯಾಕ ನಮ್ಮ ಅಕ್ಕ ದಮ್ ಆಗಿರಿ.
ಹಾ ಮಾಡಾಕ ಅದೇ
ಅವ್ರು ನೋಡು, ಮಾವ್ ನೋಡು ಹಿಂಗ ಉಬ್ಬ್ಯಾನ ಮತ್ತ.
ಉಬ್ಬೇನ ಮಾಡಿ ಮಾಡಿ ಹಾಕಿ.
ಹೆಂಗಿದ್ನ ಮೊದಲು ಹಿಂಗಿದ್ದೆ ನೋಡ, ನಿಮ್ಮ ಹಿಂಗಿದ್ಲು ಹೆಂಗಾಗ್ಯ ನೋಡು.
ಹಾ ಕರ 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 ಚೀರ್ ಕೀಸಿಂದ ಸಣ್ಣ ಆಗ್ಯಾನ.
ಹಾ ಆಗ್ಯಾನ.
ನಾನು ಸಣ್ಣ ಆಗೀನಿ, ಅವನು ಸಣ್ಣ ಆಗ್ಯಾನ.
ದಿನ ಒಂದೊಂದ್ ಕಡೆಗೆ ಹಾಲು ಕುಡಿತಾವ ಯಪ್ಪ ಇವು. ಚಾಕ್ ಹಾಲು ಕೊಡಲ್ಲ ತಾವು ಕುಡ್ತಾವ ಅಡ್ಡ
ಹಾ ನೋಡಲ್ಲಿ
ಯಾಕ ಎಮ್ಮೆ ಏನ್ ಕೊಟ್ಟಾನೆ ನಿಮ್ ತಮ್ಮ?
ಲಕ್ಷ ಆಗ್ಯಾವ.
ಹಾಲು ಕುಡ್ತಾನ, ಹಾಲು ಕುಡ್ಸಕ್ ಎಮ್ಮಿ ಕೊಟ್ಟೆ ಕಟ್ಟಿ ಕೊಟ್ಟಾನ ನಮಗ?
ಎಮ್ಮೆ ಕೊಡ್ತಾರ ಮನಾರ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಮನಾರ ಬಿದ್ದದ. ಅದು ಒಂದ್ ಜನ
ಏ ನಮಗ್ ದುನ ಬಿದ್ದದ, ನಮ್ಮದೇನು ಹೇಳ್ಬೇಡಿ, ನಿಂದ ಅಟ್ಟೆ ಹೇಳು.
ಬಂಗಾರ ಅಂತ ನಮ್ಮ ಅಕ್ಕನೇ ಕೊಟ್ಟಿನ.
ಬರೇ ಒಂದ್ಸಲ ಬಂಗಾರ ಹಾಕತ್ ಹೇಳಿ ನಿನಗ ಮಂದಿ ಬಂಗಾರ ಹಾ ಹಾಕಿರ್ಬೇಕು, ಅದೇನ್ ಹೇಳ್ತಿ?
ಮನಾರ ಹಾಕ್ಯಾರ, ಮನಾರ ಮುಚ್ಕೊಂಡಿದ್ವಿ. ನೀವು ಬಂಗಾರ ಹಾಕಿರ ಲಗ್ನದಾಗ ಅದೆಲ್ಲ ತೆಗೆದ್ಕರ ಎಲ್ಲ ಮುರ್ಸ್ಕ ಬರ್ಬ ಮಾಡ್ಕೊಂಡ್ ಬಂದದ.
ಹಾ.
ಒಂದ್ ಬರ್ಬ ಕೂಡ ಹಾಕಲ್ಲ.
ಏನ ಅತ್ತಿ, ನಮ್ಮ ಅಕ್ಕಂದ ಮುರ್ಸ್ಕೊಂಡು ಹಾಕೊಂಡ್ ಎತ್ತ ಮತ್ತ ಅಕ್ಕ ಕೊಡ್ಲಾಕ ಒಲ್ಲೆ ಒಲ್ಲೆ ಎತ್ತಿಲ್ಲ.
ಅಕ್ಕಂದಕ್ ಹಾಕೊಳ್ಳಿ, ನನ್ನ ಮಗ ನನ್ನ ಮಗನಿಗೆ ಹಾಕಿದಿ, ನಾ ಅದ್ ತೊಗೊಂಡ್ ಹಾಕ್ ಮಾಡ್ಕೊಂಡಿದ್ದು.
ನೋಡೊಂದ್ ಹೊಟ್ಟೆ ಹೆಂಗ್ ಮುಂದ್ ಬಂತ್ ನೋಡ್ ನಮ್ ತಿಂದ್ ಮುಂದ್ ಬಂದದ.
ನೋಡು. 3 ದಿನಕ್ಕೊಮ್ಮೆ ಬರ್ತಾನ, ತಿಂದ್ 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 ಹೊಟ್ಟಿಟ್ಟು ಬಂದವು.
ಹ್ಞೂ, ನಮ್ಮ ಮನ್ಯಾಗ ಏನೂ ಇಲ್ಲ ತಿನ್ಲಾಕ, ಇಲ್ಲಿ ಬರ್ತೀನ. ಇಲ್ಲಿ ಬರೋದು ನಮ್ಮ ಅಕ್ಕನ ಮದ್ವಿ ನೋಡಾಕ ಬರ್ತೀನಿ, ತಿನ್ಲಾಕ ಬರಂಗಿಲ್ಲ.
3 ದಿನಕ್ಕೊಮ್ಮೆ ಬರ್ತಿ. ನಿಮ್ಮ ಅಕ್ಕ ಹೋಗಿ ನಿಮ್ಮ ಮನ್ಯಾಗ ಇಟ್ಟು ನೋಡು.
ಮನ್ಯಾಗ ಇಟ್ಕೊಳಕ್ ನಾ
ಒಂದ್ ತಲಿ ಬಂಗಾರ ಒಂದ್ ತಲಿ ಬಂಗಾರ ಹಾಕಿ ಆಕಿ ಸೀರೆ ಉಡಿಸಿ ಕಳ್ಸು, ಅವಾಗ ನಿಮ್ಮ
ಮನ್ಯಾಗ ಇಟ್ಕೊಳಕ್ ಲಗ್ನ ಮಾಡ್ಕೊಟ್ಟಿನಿ ಅನ್ನ.
ಮತ್ ತಂದ್ ಬಿಡು ನಮ್ಮ ಮನೆಗೆ.
ಏನ್ ಮಾತಾಡ್ತೀರ ಅತ್ತಿ?
ಏ ತಮ್ಮ, ನೀ ಸುಮ್ ಬಿಡು.
ಮನ್ಯಾಗ ಇಟ್ಕೋತಿ.
ಹ್ಮ್.
ಇವು ನಸಕಿನಾಗ ಐದರ ಎಳಗ್ ಮಾಡ್ದಾಗ ಬೊಂಗ ಹತ್ತದ ನೋಡು, ಆ ಎಂಪ್ಲಿ ಇದ್ದಂಗ ಇವು.
ಕೇಳಂಗಿಲ್ಲ. ಹಾ.
ಏನ್ ಉಪಯೋಗ ಇದ್ರು ಕೂಡ ಮಾತಾಡಿ.
ಇವ್ ನಿಂದ್ರಂಗಿಲ್ಲ.
ಈಗಿಂದ ಒಂದ್ ಸ್ವಲ್ಪ ಸಟ್ ಅದಲ್ಲ.
ಹಾ.
ಇದು ಬಾ, ನಾ ಹೇಳ್ತೀನಿ ನಿನಗೆ.
ಹಾ, ನಡಿ.
ಬಿಡು, ಎದ್ದು ನಡಿ, ಇವ್ರ ಬಾಯ್ ಬಿಡ್ಬೇಡ.
ನಡಿ ನಡಿ, ಬೇಡ.
ಈಗ
ಏಯ್ ಕಳ್ಸೋ ನೀ ಊರಿಗೆ.
ನಮ್ ತಮ್ಮಗ ಏನು ಮಾತಾಡಂಗಿಲ್ಲ, ನಾ ಹೇಳ್ತೀನಿ. ಈಗ ನೀನ್ ಅವ್ರ ಮೇಲೆ ಕಟ್ಟಿ ಗಪ್ಪದಲ್ಲ ತಮ್ಮ ಈಗ.
ನೋಡು, ನಮ್ಮ ಮನೆಗೆ ತಮ್ಮ ಕರ್ಸಿ ಮತ್ ನಮ್ಗೆ ಅಜ್ಜಿಗೆ ಹಾಕ್ತಾಳ ಈಕಿ, ಏನ್ ಮಾಡ್ಬೇಕತ್ತಾಳ?
ಏ ಆರ್ತಿ, ನಮ್ ತಮ್ಮ ಇನ್ನೂ 2 ದಿನ ಇರ್ತಾನ, ಬಾಯ್ ಮುಚ್ಕೊಂಡ್ ಕುಂದ್ರು.
ಇರ್ಲಕ್ ಮಾಡಿ ಹಾಕು.
ಎರಡು ದಿನ ಇರ್ತಾನ.
ಹಾ,
ಏ, ಇಟ್ರಿ ನೀರು ದುಡುದು.
ಬರ್ತಾನ ಬಾ.
ನಡಿ ಅಕ್ಕ, ನಡಿ ಅಕ್ಕ.
ಹಿಂಗಾದ್ರ ಮನಲ್ಲ.
ಹಾಂ ಅಕ್ಕ.
ನಿನಗೆ ಹೇಳ್ತೀನಿ, ಮುದುಕಿ ಅಂತ ಒಟ್ಟ ಮನಂಗಿಲ್ಲ.
ಹಾಂ ಅಕ್ಕ. ಹ್ಞೂ.
ಸಾಕಷ್ಟು ಬಂಗಾರ ಬೆಳ್ಳಿ ರೊಕ್ಕ ಆ ಅಲ್ಮಾರಿ ತುಂಬಿಟ್ಟಾಳಕಿ.
ಅದು ತುಂಬಿತಕ್ಕ?
ಫುಲ್ ತುಂಬ್ಯದ.
ಹ್ಞೂ.
ನನಗೆ ಅದರ ಒಂದು ಸುಮ್ಮ ಒಂದು ಮಣಿ ಹಾಕಲ್ ಕೊಡಲಕ್ಕಿ.
ಮತ್ತು ಹಂಗಾರ ಹ್ಞೂ.
10 ವರ್ಷ ಆಯ್ತು ಲಗ್ನ ಆಗಿ. ಒಂದಿನ ಎಷ್ಟೋ ಮಂದಿ ಗೆಳತ್ಯಾರು ಎಲ್ಲೋ ಫಂಕ್ಷನ್ ಇರ್ತಾವ ಹೋಗ್ತೀನಲ್ಲ, ಒಂದಿನ ನನ್ನ ತನ್ನ ಕೈ ಮುಟ್ಟೆ ಹಾಕೊಂಡು ಹೋಗಿ ಓದ್ ಕೊಡಲಕ್ಕಿ ನನಗೆ.
ಹೌದು. ಹ್ಞೂ. ಹ್ಞೂ.
ನನಗೂ ಮಿಕ್ಕ್ಯಾದ ಇದು. ಎಟ್ಟು ನಿಯತ್ಲೆ ಇದ್ರೂ ಅಟ್ಟೆ ಜಲಮ.
ಹಾಂ, ಅಟ್ಟೆ ಅಟ್ಟೆ ಅಕ್ಕ.
ಅದೇನೋ ಅಂತಾರಲ್ಲ, ಒಳ್ಳೇದು ಮಾಡಿದ್ರೆ ಕೆಟ್ಟ ಹೆಸರ, ಕೆಟ್ಟದ್ ಮಾಡಿದ್ರು ಒಳ್ಳೆ ಹೆಸರು, ಹಿಂಗಿರ್ತದ.
ಒಳ್ಳೆ ಹೆಸರು. ಹ್ಞೂ.
ಇದು ಏನ್ ಮಾಡ್ಬೇಕು, ನಿನ್ ದೋಸ್ತರು ಅದಾರ ಹಂಗ ಓಡಾಳ ಒಂದ್ ನಾಲ್ಕೈದು ಮಂದಿ, ಅವ್ರಿಗೆ ಹೇಳಿ ನೀನು.
ಹ್ಞೂ, ಅದಾರ ಅದಾರಕ್ಕ, ಅದಾರಕ್ಕ. ಹಾಂ ಹಾಂ.
ಆ ಓಡಾಳ ದೋಸ್ತರಿಗೆ ಹೇಳಿ ಒಟ್ನಲ್ಲಿ ಮಕ್ಕೊಂದಾಗ ಬಂಗಾರ ಎಸ್ಕೇಪ್ ಆಗ್ಬೇಕು, ಅಲ್ಲಂದ್ರೆ ಇದಕ್ಕೆ ಎಲ್ಲಾರ ನೀರಿದ್ದಲ್ಲಿ ಬೇಕಾದ್ರೆ ಬರ್ಬೇಕು.
ಹ್ಞೂ. ಹ್ಞೂ. ಹಾಂ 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 ಅಕ್ಕ.
ಅಟ್ ಮಾಡ್ನಿ.
ಹಾಂ ಅಕ್ಕ.
ಏನು ಅಟ್ಟೆ ಮಾಡು.
ಬಂಗಾರ ತೊಗೊಂಡು ಹೋಗ್ಬಿಡ್ತೀನಕ್ಕ. ಆಕೆ ಅಲ್ಲೇ ಮಕ್ಕೊಳಲ್ಲಕ್ಕ.
ನಿಮ್ಮ ಅಮ್ಮ ಗೊತ್ತಾಗ್ಬಾರ್ದ.
ಇಲ್ಲ ಇಲ್ಲ.
ಮತ್ತಿಲ್ಲ ಅಂದ್ರೆ ನನಗ ನೀವು ಕೊಟ್ಟು ಒಂದು ತಾಟ ತಲೆ ಮ್ಯಾಗಿಟ್ಟು ಕಳ್ಸ್ಯಾನ ತಿನ್ನಕ್ಕೆ.
ಏ ಇಲ್ಲ ಇಲ್ಲಕ್ಕ, ಅದು ಏನೂ ಗೊತ್ತಾಗಲ್ಲ.
ಹಾಂ, ನೀವು ಒಂದು ಕಾಟ ಬರೀಕೆ ನಾನು ನೋಡ್ಲಕ್ಕ ಕಾಣ್ತಾರ ಖರೆ, ಅವ್ನು ಗೊತ್ತಾಗ್ಬಾರ್ದು.
ನಾ ಹೋದಂಗೆ ಬರಂಗಿಲ್ಲಕ್ಕ. ಹ್ಞೂ. ಹಾಂ ಅಕ್ಕ. ಹಾಂ ಅಕ್ಕ.
ಏನು ಅವ್ನು ಕೂಡ ನಾ ಚಲೋನೇ ಇರ್ತೀನಿ.
ಹ್ಞೂ.
ಒಟ್ಟಿನಲ್ಲಿ ಇದು ಆಟ ಮಾಡಿ.
ಹಾಂ ಅಕ್ಕ.
ಹಾಂ, ನೀ ಈ ಬಾಗಿಲೇನ ಪಾರ್ಸಲ ನೋಡು, ಆ ಬಾಗಿಲಿಂದ.
ಹಾಂ ಅಕ್ಕ. ಏ ಈ ಕಡೆನೇ ಹೋಗ್ತೀನಕ್ಕ.
ಹಾಂ, ಯಾಕೆ ಅಕ್ಕಿಗ್ಯಾರ ಯಾಕೆ ಅನ್ಸದಕ್ಕೆ ಮುಂದಿಂದ ಹೋಗು ಬಾ.
ಈ ಕಡೆನೇ ಹೋಗ್ಲಿ. ಹಿಂಗೆ ಹೋಗ್ತೀನಕ್ಕ. ಆ ಮಕ್ಕೊಂಡಿರ್ತಾಳ ಆಕೇನು. ಹ್ಞೂ.
ಇಲ್ಲ ಎಚ್ಚರ ಈಗ ನೀವು ಹೋಗೋ ಮಟ್ಟ ನಿದ್ದತ್ತಲ್ಲ ಆಕಿಗೆ.
ಹಂಗಾರೆ ಸುಮ್ಮನೆ ಈ ಕಡೆ ಈ ಕಡೆ ಹೋಗ್ಲೇನಕ್ಕ?
ಬೈತಾಳ, ನಿಮ್ಮ ತಮ್ಮ ಕಾಳು ನನ್ನ ಹಾಟೆ, ಉಡಾಳ್ ನನ್ನ ಹಾಟೆ, ಇಂಥದ್ದೆಲ್ಲ ಮಾತಾಡ್ತಿರ್ತಾಳ ನನಗಿಲ್ಲಿ.
ಹ್ಞೂ. ಹೌದು. ಈಗ ಆ ಕಡೆ ಹೋಗ್ಲಿ, ಈ ಕಡೆ ಹೋಗ್ಲಕ್ಕ ಹಂಗಾರೆ.
ಆಕಿನ ಮುಂದಿಂದ ಹೋಗ್ನಿ, ಹಂಗ ಉಡಾಳ ಹಿಂಗ ಉಡಾಳ ಅಂದ ಬಿಡ್ತಾಳ.
ಸುಮ್ಮನೆ ಹಾಂ, ಹಂಗಾದ್ರೆ ಅಂದೇ ಬಿಡ್ತಾಳ. ಹ್ಞೂ, ನಡಿಯಕ್ಕ. ಅತ್ತೆ ಹೋಗಿ ಬರ್ತೀನ,
ಹೋಗ್ಬಾರಪ್ಪ
ಏ
ಹೋಗಿ ಬರ್ತೀನಿ,
ಉಡಾಳ ನನ್ನ ಆಟೆ
ಬಾರ ಇಲ್ಲೇ, ಬಾ ಇಲ್ಲೇ.
ಹೋಗಿ ಬರ್ತೀನಿ, ಹೋಗಿ
ಏ ಬಾಯ್ ಬಾಯ್
ಬಿಡು ಅಪ್ಪ, ಅದಕ್ಕೆ ಕರ್ತಿ.
ಬರ್ತೀನಿ, ಹೋಗಿ ಬರ್ತೀನಿ, ಬಾಯ್. ಹಾ.
ಬಾ ಬಾಯ್ ಬಾಯ್.
ಯಾಕ ಹೊಟ್ಟೆ ಮುಂದ್ ಬಂದ್ರೆ ಏನ್ ಇಟ್ಕೊಂಡ್ ಏನ್ ಹೊಟ್ಯಾಗ?
ಏ ಏನೂ ಇಲ್ಲ ಮಾಮ.
ಒಳಗ್ ಹೋಗಿ ಯಾಕ ಗಪ್ಪ ಹೊಂಟಿಲ್ಲ?
ನೋಡು, ಬಂಗಾರ ಬಂಗಾರ ತೋಡ್ಲಾರೇನ.
ಯಾಕ 4 ದಿನ ಇರವ.
ಏ ಇಲ್ಲ, ಹೊಟ್ಟೆ ಐತಿ ಬರೀ.
ಅಯ್ಯ, ಯಾಕೆ ನಮ್ಮ ತಮ್ಮನ ಹೊಟ್ಟಿ ನೋಡ್ತೀನಿ?
ಕಳಿ ಅಂಗಿ ಕಳಿನಿ,
ನಿಮ್ಮ ಅನ್ನ ಉಂಡಾನೆ ನಿಂಗೆ ಯಾಕಂದ್ರೆ ಮಾತಾಡೋದು ನೀವು?
ಅಂಗಿ ಕಳಿ, ಹೊಟ್ಟೆಗೆ ಏನ್ರ ಇಟ್ಕೊಂಡ ನೋಡು.
ಬಂಗಾರ ಏನಾರ ಹಾಕಿದ್ದೆ ಅಂದ್ರೆ ಏನ್ ಮಾಡೋದು?
ಏ
ಎಲ್ಲದ ಬಂಗಾರ ಯಾವ್ದನ್ನ ಎಲ್ಲಿ ಹೊರಗಿಟ್ಟಿ ಬಂಗಾರ ಇದ್ದ ಕೊಳ್ಳ ಬಡ್ಕೊಂಡ್ ಕುಂದಿರ್ತಿ.
ಬಂಗಾರ ನಾನು ತುಡುಗ್ ಮಾಡೋದ್ರ ಕತೆ ಏನು
ಅಲ್ಮಾರ್ಯಾಗ ಇಟ್ಟಿದಲ್ಲ ಲಾಕರ್ದಾಗ.
ನನ್ನ ಆಕಾರ ಕಿದಿ ನಡ ಬಂದ್ರೆ ನನ್ನ ಟೊಕ ಇಡ ಕುಂದಿರ್ತಿ.
ನಾ ಎಲ್ಲಿ ಇಟ್ರು ತುಡುಗ್ ಮಾಡಿ ತೋತಿರಿ, ಯಾರ್ ಮಾಡ್ಲಿ ನಾ?
ಯಾ ತುಡುಗ ನಮ್ಮ ತಮ್ಮಗ ನಿಮ್ಮ ಮನ್ಯಾಗ ಅಂಗಡಿಯಾಗ ಇರೋಂದಿಲ್ಲ, ನಮ್ಮ ತಮ್ಮಗ ನಾ ಕಳ್ಸಕತ್ತೀನಿ ಹೋತಾನ ಅವ.
ಏ ಗಪ್ಪ ನೀ, ಪಕ್ಕ 420 ಫ್ಯಾಮಿಲಿ ಐತಿ, ಅಂಗಿ ಬಿಸ್ನಿ, ಹೊಟ್ಟೆಗೆ ಏನ್ರ ಇಟ್ಕೊಂಡ್ ಹೊಂಟ ನೀವು ಅದಕ್ಕ ಬಂದೇವ್ ಗಪ್ಪ ಅಲ್ಲಿ.
ಅಕ್ಕ? ಏನ್ ನಾ ತುಡುಗ್ ಮಾಡ್ದ ಬತ್ತಲ್ಲ?
ಹಿಂಗೆ ಮಾತಾಡ್ತಾರ ನೋಡ, ಅದಕ್ಕೆ ಹೇಳಕತ್ತೀನ ಇವ್ರಿಗೆ ಒಂದು ಸಲ ಮಾಡ್ಬೇಕು ಬಸ್ತಾನಿ.
ನೋಡ್ ಹೆಂಗದ ಪೊಲೀಸ್ ಸೇಮ್ ಫೋಟೋ ಇಂತ ಇವನಾಗೆ ಇರ್ತಾವ.
ಏನ್ ಹಾ, ನಮ್ಮ ತಳಗ
ನಿಮ್ಮಂತ ಇರ್ಲೇನು?
ಏನ್ ಮಾಡಿ ಮಾತಾಡ್ತೇವ ಮಮ್ಮ?
ಇರ್ತಾವ.
ಪೊಲೀಸರು ಇದ್ರ ಸಿಕ್ಕಂದ್ರ ನಿಂಗೆ ಕೇಳೋದೇ ಬೇಡ, ಗಪ್ಪ ಹಿಡ್ಕೊಂಡ್ ಬರ್ತಾರ ಅವ್ರು ಕಳ್ಳದೀನಿ ಅಂತ ಹೇಳಿ.
ಈಗೇನು ತುಡುಗ್ ಮಾಡಿ ಅಂತ ಅನ್ಕೊಂಡೆ ಮಮ್ಮ?
ಬಿಚ್ಚಿನಿ ಅಂಗಿ ಬಿಚ್ಚಿನಿ ನೀನು.
ಏನೂ ಇಲ್ಲ ಮಮ್ಮ, ಏನೂ ಇಲ್ಲ, ಏನೂ ಇಲ್ಲ ಮಗ.
ಇಲ್ಲ
ನಮ್ಮ ಮನೆಗೆ ನಮ್ಮ ತಮ್ಮ ಬಾರ್ನ ಅಂಗಿ ತೆಗೆದು ನೋಡೋದು, ಪ್ಯಾಂಟ್ ಕಳೆದು ನೋಡೋದು ಮಾಡಕತ್ರಿ. ಯಾಕೆ ಬಂದಿರಿ ಅಲ್ಲಿ ಚಲೋ ಹಗ್ರಿಗೆ ನೀವು?
ಇಲ್ಲ, ಬಂದ ಹೊಟ್ಟೆ ಒಳಗಿತ್ತಿ ಯಾಕ ಬಾಳ ಮುಂದೆ ಬಂತ ಡೌಟ್ ಬಂತ ಯಾಕ.
ಹಗುರಿಗೆ ಬಂದಿರ ಹೊಡಿಬೇಕಂತ ಯಾರಿಗೂ.
ಹಾಲು ಕುಡಿಸ್ಯಾನ ಅಲ್ಲಿ, ಹಾಲಿದ್ದು ಕುಡಿದು ನಡ್ದಾನ ಈಗ ನಿಮ್ಮ ಮನ್ಯಾಗ.
ಯಾರೋರಿ ಹಾಲ ಎಲ್ಲ ಬಂದು ಜಾತ್ರೆ ಹಾಲ ಕುಡಿಸಿ ಕಳ್ಸ.
ನೀನ ಮಾಡಿ ಅವ್ವ ಜಾತ್ರೆ, ನಿನ್ನ ಜಾತ್ರೆ ದೊಡ್ಡ ಜಾತ್ರೆ ಅದ ತಡಿ ಯಾತಮ್ಮ.
ಇವತ್ತೊಂದಿನ ಅಲ್ಲ, ಇವತ್ತೊಂದಿನ ಹಾಲು ಕುಡಿಸಿ ತಮ್ಮಗ್ ಹ್ಯಾಂಗ ಕಳಿಸ್ತಾಳ ನೋಡು.
ಬೋಲ
ಹೊಟ್ಟೆ ಉಬ್ಬ್ಯದ.
ನಡಿ ನಡಿ ಹೋಗಿ.
ನಡೀತಮ್ಮ.
ನಡೀತೀನಿ.
ನಡಿ.
ಏನ್ಪಾ ದೋಸ್ತ, ಏನ್ ಸಮಾಚಾರ?
ಏನಿಲ್ರಪ್ಪ, ಸುಮ್ ಕೂತೇವ್ ನೋಡ್ರಿ.
ಸುಮ್ಕೋತಿಯ?
ಹಾಂ ರೀ.
ಏನ್ ಮಾಡೋದು ನೋಡ, ಏನಾರು ಮಾಡ್ಬೇಕಿತ್ತು, ಎಲ್ಲಿ ಏನು ಸಾಕ್ಸಲ್ಲ.
ಯಾವ್ದು ಡೀಲ ಬರೋವ್ರಿ, ಏನ್ ಮಾಡಿದ್ರಿ? ಹೌದ್ರಿ.
ಇಲ್ಲಿ ಬರ್ತದ ಬರ್ಲಾರ ಇರ್ತದ, ಏನಾರ ಮಾಡ್ಲಿ ಒಟ್ಟ
ಹಾ.
ಏ ಎಲ್ಲ ಹುಡ್ಕಾಡ್ಬೇಕು ನಿಮಗ,
ಮಾಡ್ಬೇಕು.
ಏ
ಇಲ್ಲೇ ಕೂತೀರ ನೀವು ಎಲ್ಲಾರು?
ಕರೆಕ್ಟ್ ಟೈಮ್ ಬಂದಿ ನೋಡು ದೋಸ್ತ.
ಏ ಮಳ್ಳ,
ಏನ?
ಅಣ್ಣ, ಮತ್ತೇನದ ಸಮಾಚಾರ?
ಈಗ ಒಂದ
ಏನ ಬರಾಗ ಟೈಮ್ದಾಗ ಖಾಲಿನ ಹೊಂಟಿದ ಟೈಗರ್ ತೊಗೊಂಬರ್ಬೇಕಿಲ್ಲ ಮೂರು ಮಂದಿ.
ಟೈಗರ್ ಅದು ಬಿಡ್ರಿ, ಭಾರಿ ಒಂದ್ ಒಳ್ಳೆ ಸುದ್ದಿ ತಂದಿನ,
ಹಾ.
ಹಾ, ಏನ್ ದೋಸ್ತ ಅದು?
ಭಾರಿ ಫುಲ್ ಡೀಲ್ ಐತಿ.
ಏ ಅದೇ ದಾರಿ ನೋಡಾಕ್ತಿರಿ, ಒಣ ಬೇಸ್ ಬಂದ ಒಳ್ಳೆ ಟೈಮ್ ಬಂದಿರಿ ನೀವು.
ನಮ್ಮ ಅಕ್ಕನ ಮನ್ಯಾಗ ದುನಿಯಾದ ಬಂಗಾರ ಐತಿ.
ಹಾ ರೀ.
ಹಾ,
ಏನ ಈಗ ಅವ್ರ ಮನ್ಯಾಂದ ತುಡುಗ್ ಮಾಡ್ಕೊಂಡ್ ಬರುನು ನೋಡ.
ಹಾ ರೀ. ಹಾ ರೀ.
ಏ ಹಂಗಿದ್ರ ಹೋಗಮ್ ನಡ್ರಿ.
ಏ ನಿಂದ್ರಿ, ಇನ್ನ ಹೇಳ್ತಕಾರ ಕೇಳ್ರಿ. ಮೊದಲ ಏನ್ ಮಾಡುದು, ನಾಲ್ಕನೇ ಒಳಗ ನೀವು ಎಲ್ಲಾರು ತಗೋಬೇಕು, ಬಾರಣೆ ನಾ ತಗೊಳವ, ಯಾಕಂದ್ರ ನಮ್ಮ ಅಕ್ಕಂದ ಐತದ ಬಂಗಾರ.
ಏನ್ ಹೇಳ್ತಾರ ಕೇಳೋ ನಿಂದ್ರಿ. ಏ ಬಾಳ ಹಿಡ್ದು ಹಾಕಿದ್.
ತಪ್ಪಾತದ ನೋಡು, ನಾವು ಸಿಕ್ಕರು ನಿನ್ ಜೊತೆಲೆ ಬರೋರು ತಗೊಂಡ್ರ ಮತ್ತ ಇದು
ಹಾ,
ಅಲ್ಲಿ
ಬಾರಣಿ ಅಂದ್ರೆ ಹೆಂಗ್ ಹೋದ ದೋಸ್ತ? ನಮಗೂ ಇಷ್ಟು ಮಂದಿಗೆ ಬಾರಣಿ ಐತು.
ಅಲ್ರಿ ಜರ್ಗಟ್ ಹಿಡಿದ್ರ ನಮಗ
ಬಾರಣಿ ಚಾರಣಿ ಅದು ಬೇಕೇ ಇಲ್ಲ.
ಏನಿಲ್ಲ,
ನೀ ಎಷ್ಟು ತಗೋತಿಲ್ಲ, ನಮ್ಗ ಅಷ್ಟು ಬೇಕು.
ಅದು ಮನ್ಯಾಂದ ಬಂಗಾರ ಐತಿ
ಇಲ್ಲಪ್ಪ.
ಏ ಅದು ನಮಗೇನು ಗೊತ್ತಿಲ್ಲ,
ಅಣ್ಣ.
ಏ ಇಲ್ರಿ.
ಏನಿಲ್ಲ,
ಹಂಗಿದ್ರೆ ಬರ್ತದೆ, ಬರಲ್ಲ.
ಏ ಹಂಗಾದ್ರ ಅಕಸ್ಮಾತ್ ಸಿಕ್ಕ್ರ ನಿಮಗ ಬಾರನೇ ಪನಿಷ್ಮೆಂಟ್, ನಮಗ್ ಶಾರನೇ.
ಹೆಂಗ ಮಾಡ್ತಿ?
ಹ್ಞೂ, ಹಂಗ ಹಂಗ ಮಾಡ್ರಿ.
ಏ ಹಂಗ ಬೇಡಪ್ಪ, ಸಮಪ.
ಏ ಸಮಪಾಲ ಸಮಬಾಳು ಸಮಪಾಲು.
ಏನಿಲ್ಲ ತಮ್ಮ. ಏ ಸುಮರ್ನಿ, ಈಗ ನಾ ಹೇಳದ್ ಕೇಳು. ಏನಿಲ್ಲ, ಅರ್ಧ ನಿನಗಿರ್ಲಿ, ಅರ್ಧ ನಮಗೆ.
ಹಾ ಇರ್ಲ.
ಏ
ಸಮಬಾಳು ಸಮಪಾಲ.
ಏ ಹಂಗ ಹಂಗಿದ್ರು ನಾವು ಬರಂಗಿಲ್ಲಪ್ಪ.
ಎಟೆಲ್ ಪ್ಲಾನ್ ಅವಂದೇ ಅದ.
ಇಲ್ಲ,
ಇಲ್ಲ ಸಮಬಾಳ
ಏ
ಏ
ಇಲ್ಲ ಸಮ ಕೊಡ್ತಾಂತ್ರಿ.
ಅಣ್ಣ, ಅದು ಎಲ್ಲಿ ತುಡಿ ಮಾಡಕ್ ಹೋಗಂಗಿಲ್ಲ. ನಮ್ಮ ಅಕ್ಕನೇ ಅವ್ರ ಅತ್ತಿ ಇದ್ರಾಗ ಮನ್ಯಾಂದು ಎತ್ತಿ ಕೊಡ್ತಾಳ.
ಅದು ಇರ್ಲಕ್ಕ ಗೊತ್ತೈತಿ, ಆದ್ರ ಸೌಂಡ್ ತೋತಂದ್ರ ನಾ ಬರ್ತಾ ಇಲ್ಲ, ನಾ
ಹ್ಮ್
ಏ ಕೊಡ್ತಾ ಲೆವೆಲ್
ಬರಂಗಿಲ್ಲ.
ಏ ಸ್ವಲ್ಪ ನೋಡ್ಕೊಡು, ನಾ ಒಂದಿಟ್ಟು ಹೆಚ್ಚು ಕೊಡು ನನಗೆ.
ಕೊಡ್ಬೇಕು.
ಸಮ ತೊಗೊಳ್ನಪ್ಪ, ಏನ್ ಮತ್ತೆ ಅದ್ರಾಗ ಏನೈತಿ, ತಗೊಳ್ಳ ತಗೊಳ್ ನಡ್ರಿ.
ಏ ಏನಾರ ಬರ್ಕೊಂಡ್ ಹೋಗೋದೈತ್ರಿ ಹೋಗೋದೈತಿ ಒಮ್ಮೆ, ಹೌದಲ್ಲ?
ದೋಸ್ತ
ಏ ಇರ್ಲಿ, ಏನಕ್ಕಿರ್ಲಕ್ಕ
ಸಿಗಾಕೊಂಡ್ರ ಉಸ್ಮನ್ ಸಿಗಾಕೊಳ್ಳೋದು.
ಹರ್ದ ಹಚ್ಕೊಂತೀನಿ ನೋಡ.
ಎಲ್ಲಿ ಅದ ಎಲ್ಲಿಟ್ಟಾರ ಎಲ್ಲ ಗೊತ್ತದಲ್ಲ.
ಏ ಗೊತ್ತಿಲ್ಲ, ನಮ್ಮ ಅಕ್ಕನ ತಂದು ಕೊಡ್ತಾಳ, ಬರೇ ತಗೊಂಡ್ ಬರೋದು.
ಹಿಂಗ
ಏ ತೊಡು ಮಾಡೋದೇನ್ ಪ್ರಯತ್ನ ಮಾಡೋದಿಲ್ಲ ನಾವ್, ಎಲ್ಲ ಅವ್ರೇ ಹತ್ ಕೊಡ್ತಾರ.
ಹ್ಞೂ ಇಲ್ಲ,
ತುಪ್ಪ ಬಂದ್ರ ರೊಟ್ಟಿಗೆ ಬಿತ್ತತ್ತ.
ಹ್ಞೂ
ಹಾ, ಮತ್ತ ಅವೇ ಹೇಳ್ರಲ್ಲ.
ಹೆಂಗದ ನೋಡು ನಾವು ನಡ.
ಐಡಿಯಾ.
ಅವರು ತಂದು ನಮ್ ಕೈಯಾಗ ಕೊಡ್ತಾರ, ಸುಮ್ ತಗೊಂಡ್ ಬರೋದು ನಾವು.
ಇಲ್ಲ
ಮತ್ ಈಗ ಬಂದಾರ ತುಡುಗ್ ಸುಮ್ಮ ತುಡುಗ್ ಮಾಡತ್ತಾರ ಅವ್ರು, ಓದ್ ಕೊಟ್ರೆ ಮುಗ್ದ ಹೋಗಿತ್ತೆ.
ಹ್ಞೂ ಹೈರಾಣ ಬಿದ್ದು ತುಡುಗು ಮಾಡೋದಿಲ್ಲ ನಾವು,
ಏನ್ರಿಪ್ಪ ಚಲೋ ಆಯ್ತು ನಡು.
ಹಾ
ಸರಳ ನಮ್ ಕೈಯಾಗ ಬರ್ತೈತಿ ಬಂಗಾರ, ಬರೇ ತರೋದು ಅಟ್ಟೆ ನಾವು.
ಹಾ.
ಹೆಂಗೋ ಹವಳಿ ಆಗಿದ್ರ ನಮ್ದೊಂದ್ ಎದ್ದು ಎದ್ದು ಬಿಡ್ಲೈತಿ ಈ ಕಡೆ.
ಏ ಬರಬ್ಬರ ಆಯ್ತು ನೋಡ್ರಪ್ಪ.
ಹ್ಞೂ ಮತ್ತ
ಆ ಕಡೆ ಹಾವಳಿ ಅದು ಅದ ಇದು ಇದೇ
ನಾವು ಅದೇ ವಿಚಾರ ಮಾಡ್ಕೊಂಡು ಕೂತಿದ್ವಿ,
ಹಾ ಹಾ
ಕಾವನಾಗ ನಾವು ಮೊದಲೇ ಕೈಯಾಗ ಒಂದ್ ರೂಪಾಯಿ ಇಲ್ಲ ಅಂತ ಕೂತಿದ್ದೆವು, ಮನಗಂಡ ತಂದು ದೋಸ್ತ ಅಯ್ಯೋ.
ಯಾವ ಏನ್ರಿ ಯಾವ್ದು ಬರ್ತಾ ಯಾವ ಯಾವ ಡೀಲ್ ಬಂದ ಅದೇ ಮಾತಾಡ ಕೂತಿದ್ವಿ ನಾವು. ಹಾ,
ಮತ್ತ ಅಂತ ಡೀಲ್ ತರ್ತಿ ನಿಮಗ ಹುಡ್ಕ್ಯಾಡಿ ಹುಡ್ಕ್ಯಾಡ್ದಲ್ಲಿ ಮತ್ತೇನ್ ಅನ್ಕೊಂಡೆ, ನಿಮ್ ಮಾಮೂಲಿ ಜಾಗದಾಗ ಇರ್ತೀರ ಮತ್ತೆ ಈ ಕಡೆ ಬಂದೆ ಮತ್ತ.
ಹೋಗಿರೋ ಒಂದ್ ಹಂಡೋಲ.
ಹೋಗೋಣ ಇನ್ನ.
ಹಾ
ಇದು ಹಂಗ ಹಂಗ ಹೋಗ್ಬಾರ್ದಣ್ಣ.
ಏ ಹೌದೌದು, ಏನ್ರಿ ಹೇಳ್ರಿ.
ಮತ್ತ ಏನೋ ಕುಡ್ಕೋತ ಹೋಗಂದ್ರ
ಹಾ ಹಾ
ಏ ನೋಡು, ಸಮ ಮಾತಾಡ್ರಿ ಹೌದಾ?
ಏನಾರ ಕುಡ್ಕೊ.
ಹಾ ಹಾ
ಈಗ ನಾ ಕೈಲೇ ಖರ್ಚು ಮಾಡಲ್ಲ, ಮೊದಲು ಬಂಗಾರ ತರುಣ್ ತಂದ್ ಆಮೇಲೆ ಪಾರ್ಟಿ ಮಾಡೋಣ.
ಹಾ
ಈಗ ಡೈರೆಕ್ಟ್ ಹೋಗೋಣ, ಇದು ಆಗ್ತದ. ಹಂಗೆ ಸುಮ್ ಕುಡ್ಕೋತ
ಏನಿಲ್ಲ
ಡೌಟ್ ಬರುತ್ತದ ನೋಡು ಮತ್ತ.
ಹೋದ್ರ ನಡೀತದ.
ಏನಿಲ್ಲ, ಬರೇ ಹೋಗು ನಾವ್ ಅಷ್ಟೇ.
ಜರ ಏನ್ ತಂಡ ಏನ್ ಮಾಡ್ಕೊಳತ್ರಿ?
ಹಾ.
ಏ
ಹಾ ಎಲ್ಲಾರ್ಗಿ ಸಮ.
ಹಾ ಹಾ ಹೋಗೋಣ.
ಅವ್ರ ಅವ್ರಿಗೆ ಮೊದಲು ಹೇಳ್ರಿ, ಅವ್ರ ಭಾಳ ಡೇಂಜರ್, ಬರೇ ಮಾತಾಡಿದ್ರ ಅವ
ಹ್ಞೂ ನೋಡ್ರಿ ಹೋಗುಣ. ಏ ಹೇಳಿ ಹೇಳಿ
ಏ
ತಮಾಕುಲಿಗೆ ಬಡಿಗೆ
ಸುಮ್ ಕೂತ್ ಬಿಡ,
ಯಾ ಮೂಕ
ಅವಂದ.
ಕೊಡ್ತೀನ
ಮೂಕಂದಿ ಅಂತಂದಿದ್ ಅಣ್ಣ, ಬರೇ ಬರೇ ಮಾಡ್ಕೋತ
ಏ ಇಲ್ರಿ, ಅವ
ಅಣ್ಣ, ಅವಂಗೂ ಕೊಡಬೇಕಾಗತೈತಿ ನಡಿ.
ಏನ ಮೂಕ.
ಅವಂದ ಮಾತ್ ಕಡಿಮೆ, ಅವನ ಬಡಿಗೆ
ಆಯ್ತು, ಸುಮಾರು ತುಂಬಾ ಹಿಂದೆ
ಹಾ
ತಗೋತಾನ ಮಾತು ಅಂದ್ರ.
ಏ ಇದು ಟೈಗರ್ ಟೈಗರ್ ತೊಗೊಂಬಂದ್ ಹೋಗಿ.
ಹೋಗಿ ಹೋಗಿ ಈಗ
ಒಂದ್ ಟಗರ ತಗೊಂಬಾರ, ಟಗರ್ ತರ್ಲಿಕ್ಕ.
ಹಾ
ನಾ ಹೇಳ್ದಂಗೆ ಮಾಡ್ಬೇಕು ನೀನು.
ಹಾ ಹಾ ಇಲ್ಲ ಇಲ್ಲ, ಏ ಎಲ್ಲ ನಮ್ಮ ಕೈಯಾಗ ತಂದು ಕೊಡ್ತೀನಿ ಅಂದಾರ ಅವ್ರು.
ಒಟ್ಟ ಸಿಗಬಾರ್ದ, ನಿಮ್ಮ ಕೈಲಾಗ ತಂದು ಕೊಡ್ತೀನಿ ಅಂತ ಹೇಳಲ್ಲ. ಆತಂದ್ರೆ ಇನ್ನೇನ್ ನಡಿ, ಮೊದಲು ತಗೊಂಡು ಹೋಗೋಣ ಆಯ್ತಲ್ಲ.
ನಾವು ತುಡು ಮಾಡಿ ಜರೂರತೆ ಇಲ್ಲ ನಾವು.
ಹಾ ಹಾ
ಅಣ್ಣ ನಮ್ಮ ಅಕ್ಕ ಫೋನ್ ಹಚ್ತೀನಿ ಅದು ಸ್ವಲ್ಪ.
ಹಾ ಸರ್.
ಅಕ್ಕ ಬಂದಂತರೂ ರೆಡಿ ಆಗ್ಯಾರ, ನೀ ಎಲ್ಲ ಕಟ್ಟಿಡು, ನಾ ಬಂದು ಒಯ್ತೀನಿ. ಆಗೈತಿ ಎಲ್ಲ ಅಕ್ಕನ ಜೋಡಿ ಮಾತಾಡೀನಿ, ಈಗ ಹೋಗುದಟ್ಟೆ.
ಹಾ.
ಅಕ್ಕ ಹೇಳ್ತಾಳ ದಮ್ಮಿ, ನಾನು ಹೋಗ್ಬಿಡುನು.
ನೀವು ಯಾರೋ ಮಾತಾಡ್ಬಿಡ್ರೆ ದೋಸ್ತ, ನಾವ್ ಇಲ್ಲೇ ಕೂತಿರ್ತೇವೆ ಮಾರಿಗೆ, ಒಟ್ಟ ಮಾತಾಡ್ಬಿಡ್ರಿ ನೀವು, ಸೈಲೆಂಟ್ ಆಗಿರ್ಬೇಕು.
ಹ್ಞೂ ಇಲ್ಲೇ ಕುಂಟ್ರ. ಹಾಂ ಹ್ಞೂ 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 ಹ್ಞೂ
ಹಾ
ಏ ಮೂಕ, ನೀ ಬರೇ ನೀ ಆವಾಜ್ ಮಾಡಕತ್ತಂದ್ರ ಹೇ ಹೇ ಮಾಡಕತ್ತಲ್ಲ, ಹೊಡೆದ್ ಹೊಟ್ಟಿನ ಹೊಡಿತೀನಿ ಮತ್ತೀಗ. ಏ ಏನೇಂದು ಏನ್ ಹಿಂಗೆ ಇದು ಮಾಡ್ಕೋತ ನೀ ನಾ ಹಿಡ್ದು ಗೊತ್ತಂತ್ರಿ ನೋಡೀಗ.
ಕರ್ಕೋ
ಹಿಂಗೆ ಹಿಂಗೆ ಗೊತ್ತೀನಿ, ಹಿಂಗೆ ಹಿಂಗೆ ಬರೇ ಹೇ ಹೇ ಮಾತು ಬಂದ್ರೆ ಭಾಳ ಐತಿ ನಿಂದು. ನಿಂಗೆ ಬರೇ ನಿಂಗೆ ಬರೋ ಬದನಿಕೆ ಕೊಡ್ತಾ, ಸುಟ್ಟ ಬದನಿಕೆ. ನೀ ಓವರ್ ಆಕ್ಟಿಂಗ್ ಮಾಡಕತ್ತಂದ್ರ ಸುಮ್ ಮಾತ್ ಬರ್ಲತ್ತ ಹೇಳ, ಸುಮ್ ಬಿಡಣ, ನಾಟಕ ಮಾಡಕತ್ತಿದಿ.
ಏ ನಾ ಏ ಏ ಮಲ್ಲು ತಡಿಯೋ ತಡಿ, ನಾ ಎಲ್ಲ ಈಗ ನೋಡ್ಕೋತೀನಿ.
ಏನ್ ನೋಡ, ಏನ್ ಹೇಳ್ತೀನಿ ಬರೇ ಈ ಮೂಕ ತಗೊಂಡ್ ಏನ್ ಮಾಡದ್ ಇದಕ್ಕ?
ಬಿಡ್ಲಾಕ್ ಒಂದ್ ಬರ್ಲಲ್ಲ ದೋಸ್ತ್, ಬೇರೆ ಏನ್ ಮಾಡ್ತಿ,
ಇಲ್ಲ, ನಾವು
ಇವ್ ಮೂಕನ ತಿಳಿ ಬೀಳತ್ತೀನಿ, ಇಲ್ಲ ಅಂದ್ರೆ ಹೊಡೆದು ಹೊಟ್ಟಿನ ಗುತ್ತಿ ಹಿಡಿದು ನಿಂಗೆ ಏನು ಕೊಡಂಗಿಲ್ಲ.
ಬರೇ ಹೊಟ್ಟೆ ಹತ್ತದ ನೀರ್. ಏ ಬರ್ರಿ.
ಒಣ ಬದನಿಕಾಯಿ ಕೊಡ್ತೇನೆ, ಸುಟ್ಟ ಬದನಿಕಾಯಿ.
ಏ ಏ ಏ
ನಾವು ತುಳು ಮಾಡಕ್ ಸೊನ್ನೆ ಮಾಡಿ ಹೇಳ್ರಿ ನಾವು.
ಏನು ಹೊಡಿತೆ ನನಗೇನು?
ಏ ಸುಮರು.
ಗಾಡಿ ತಗೊಂಡ ಎತ್ತಿ ಬೇಕಾಡ್ತೀನಿ ಈಗ.
ಏ ಬೇಡ ಬೇಡ,
ಅಲ್ಲ, ನಾವು ತುಳಿಗೆ ಹೊಂಟೇವಿ, ನೀವು ಸೊನ್ನೆ ಮಾಡಿ ಹಿಡಿದು ಕೊಡು, ಹಿಡಿದು ಹಿಡಿದು ಕೊಡ್ತೀವಿ ಮತ್ತೆ.
ಹಿಂಗಾದ್ರ ಮಾಡ ನೀವ ಕಲ್ಲೇ ತೊಂದ್ ಹೇರ್ತೀನಿ ಈಗ.
ಹ್ಮ್.
ಸುಮ್ ಮೂಕಾಣತ್ತ ಸುಮ್ ಬೀಳತ್ತೀನಿ ಈಗ.
ಇರ್ಲಿ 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 ಇರ್ಲಿ
ಸುಮ್ ಬಂದಿದಲ್ಲ ಇದು ಮಾಡ್ಕತ್ತ ಈಗ.
ಏ ಏ ಏ ಏ ನಿಮಗ ಡೀಲ್ ಮಾಡಾಕ ಕರ್ಸಿನು, ಜಗಳಾಡಕ್ ಕರ್ಸಿನು?
ಕೆಟ್ಟ ಕೆಟ್ಟ ನುಂಗಣ್ಣ, ಕೆಟ್ಟ ನುಂಗು.
ಇಲ್ಲ
ಹೆಂಗ ನೀವು?
ಇಬ್ರು
ನೀನು ಮತ್ ಹೇಳ್ತೀನಿ ನನಗೆ.
ಏ ಹೋಲ್ ಬಿಡು, ಬಾಯ್ ಮಾಡ್ಬೇಡ್ರಿ.
ಇಲ್ಲೋಡು, ಇಬ್ರು ಒಟ್ಟ ಕೇಳ್ತಾನೆ ಇಲ್ಲ.
ಹ್ಮ್.
ಹಾ
ಇನ್ನ ಏನಂತಾರ, ಕೂಸು ಊಟಕ್ಕಿಂತ ಕುಲೈ ಬಗ್ಗೆನೇ ಯೋಚನೆ ಮಾಡ್ತಾರ ಅವ್ರು.
ಸುಮ್ಮ
ಈಗ ಕನಸು ಕಾಣತ್ತಾರ ಅವ್ರು.
ಇಲ್ಲ ನನಗೆ ಓವರ್ ರೇಟಿಂಗ್ ಮಾಡ್ತಾನ ಹಿಂಗ ಹಿಂಗ ಮಾತು
ಇರ್ಲಿ
ಅಣ್ಣ ಅಣ್ಣ ಅಣ್ಣ, ಹೋಲ್ ಬಿಡು, ಬಾಯ್ ಮಾಡ್ಬೇಡ್ರಿ, ಮತ್ತೆ ಕೇಸಿತ್ ಒಳಗ.
ಬಂದ್ರೆ ಅಟ್ಟಿದ್ ಮಾಡ್ತಿದ್ದಿ ಇನ್ನ ನೀನು.
ಆಯ್ತಾಯ್ತು ಆಯ್ತು.
ಹೌದು ಹೌದು ಹೌದು,
ನಾ ಹೋದ್ನ, ನಾ ಡೀಲ್ ಸಂಬಾಸ್ ಸಂಬಾಸ್, ನೀನು
ನಿನಗೆ ಹೇಳೋಣ, ನಿನಗೆ ಸಂಭಾಳ್ಸು ನಿನಗೆ.
ಸಂಬಳ ಸಂಬಳ ಸಂಬಳ.
ಸಂಬಾಸ. ಇರ್ಲಿ ಇರ್ಲಿ, ಜಗಳ ಮಾಡ್ರಿ ಬ್ಯಾಡ್ರಿ ಭಾಳ.
ಒಂದ್ ಹತ್ತಕ್ ಮೂಗಿರೋ ಚಲೋ ಐತ್ ನೋಡಪ್ಪ, ಏನು ಮಾರ.
ಹ್ಞೂ ಮರ, ನೀವು ಅಲ್ಲಿ ನಾ ಅಲ್ಲಿ ಕಳ್ಸಿರ್ ನನಗೆ ಅಲ್ಲಿ ತನಕ ಬಾಯ್ ಬರ್ಲಾತೈತಿ,
ಏ ಏನು ನೀನು ಒಯ್ದು
ಹಾ ಹೌದು,
ಅದಕ್ಕೆ ಬಂದೆ ನಾ ಓಡಿ. ಮತ್ತೆ
ನೀ ಆಯ್ತಾಯ್ತು.
ಮನ್ಯಾಗ ಮತ್ತ ಅಲ್ಲಿ ಒಳಗ ಅಜ್ಜಿ ಎದ್ರ ಅಂದ್ರ, ಅಜ್ಜಿ ಎದ್ರ ಅಂದ್ರ ಹಂಗ ನೀನು.
ಜಗಳ ಮಾಡಕ್ ಕರ್ಸಿ ನೀವು ಮಾಡ್ಲಕ್ಕ. ಹ್ಞೂ ಮತ್ತೆ.
ನಿನಗೆ ಹೇಳೋಣ, ಕಲ್ ತೊಂದ್ರೆ ಹೇರ್ತ ನೋಡ ನಾ ಈ ಸಾರಿ.
ಮಾಡಿ ನಡ್ರಿ, ಹ್ಞೂ ನಡ್ರಿ.
ಸೈಲೆಂಟ್ ಇರ್ಬೇಕು ನೀನು, ಸೈಲೆಂಟ್.
ಹಾಂ ನಡ್ರಿ, ಹ್ಞೂ ನಡ್ರಿ, ಹ್ಞೂ ನಡ್ರಿ ನಡ್ರಿ.
ಇವ್ ಗೊತ್ತಾಗಿ ಹಿಡಿದು.
ಎಲ್ಲಾರು ಒಂದೊಂದು ಕೆಲಸ ಮಾಡಿ ಪಟ್ ಪಟ್.
ಮತ್ತೆ ಯಾಕೆ ಫೋನ್ ಹಚ್ತೇವ ಸರ್ಕನೆ ಬಾ ಅಂದ್ರೆ ಈಗ ಮಕ್ಕೊಂದದ ಇದಿ ಏನು ಎದ್ದು ಕೂತಾಳು, ಎದ್ದು ಕೂತಾಳ ನೋಡು, ಆವಾಜ್ ಕೇಳ್ತದ. ಹಲೋ, ಎಲ್ಲಿ ಹೋತ ಮೈನಾ? ಬಾ ಜಲ್ದಿ, ಅದಕ್ಕೆ ನೆಲಕ್ಕೆ ಒರಗಿಸ್ತೀನಿ ಈಗ, ಏನಾರು ಕೊಟ್ಟು ತಿಂದು ಮಕ್ಕೋತದ ಕಡೆ. ಹಾಂ ಓಯ್ ನನ್ನ ಹಾಟ್ಯ, ನಿನಗೆ ಗಂಟು ಕೊಟ್ಟು ಬಂಗಾರ ನಾಯಿ ಹಂಗೆ ತಂದು ಕೂಡ್ಲಿ ಆಕಿ ನನ್ನ ಮ್ಯಾಗ ಹುಯ್ಕೊಲಕ ಮತ್ತ ಹರಿದು ಕೊಟ್ಟು ಕಳಿಸ್ತಾವ್ರ ಅವ್ರ ಮನ್ಯಾಗ ಶಟಿಲಿಕ್ಕೆ ನನಗೇನಕಿ. ನೀನೇ ಬಾ ಇಲ್ಲಿ, ಅಲ್ಮರಿ ಕೀಲಿ ಗೀಲಿ ಎಲ್ಲ ನಾ ತೆಗೆದು ಇಟ್ಟಿರ್ತೀನಿ, ಆಕೆ ಮಕ್ಕೊಂದಿರ್ತಾಳ, ನಾ ಹೊರಗೆ ಇರ್ತೀನಿ ಈ ಕಡೆ. ಯಾಕಂದ್ರೆ ತೊಗೊಂಡ್ಕೆರ ಹೋಗ, ನೀನು ಕರ್ಕೊಂಡು ಬಾ, ನೀನು ಓಡಾಡ್ ದೋಸ್ತಿರ್ಗ ನಾನು ಕಟ್ಟಿಗೆ ಹೊರಗೆ ತಂದು ಕೊಡತ್ತ, ಕಟ್ಟು ಹೊರಗೆ ತಂದು ನಿನ್ನ ಕೈಯಾಗ ಕೊಡ್ಬೇಕು, ನಾನೇ ಒಯ್ತೀನಲ್ಲ ಯಾಕಡ್ರೆ. ಹಾಂ ಬಾ ಜಲ್ದಿ ಬಾ, ಈಚ್ ಕಡೆ ಬಾಗಲ್ ಕುಲ್ಲನೇ ಅದಾಗ ಅಪ್ಪನ ಈ ಕಡೆ ಸೇರಾಕತ್ತಾನ, ಈಚ್ ಕಡೆ ಮಾಡ್ಕೊಂಡಿರ್ತಾಳ ಆಕಿ. ಜಲ್ದಿ ಬಾ. ಹ್ಞೂ ಬಾ ಬಾ.
ನೋಡ್ಯವ, 4 ದಿನಕ್ಕೊಮ್ಮೆ ಬರ್ತಾನ ಅವ, ಹುಷಾರಾಗಿರ ನೀನು. ಇಲ್ಲ ತಾ ವೀಸ್ ಬ್ಯಾಂಕ್ನಾಗ ಇಟ್ಟು, ವೀಸ್ ಬ್ಯಾಂಕ್ನಾಗ ಇಟ್ಟು ಬರ್ತೀನಿ.
ಎಲ್ಲ ಒಯ್ದು ಲಾಕರ್ದಾಗ ಇಟ್ಟಿದ್ರು.
ಒಳಗೆ ಇಟ್ಟು ಮನ್ಯಾಗ.
ಮನ್ಯಾಗ ಲಾಕರ್ದಾಗ ಇಟ್ಟಿದ, ಮತ್ತೆ ಚಾವಿನೇ ಸಿಗಲ್ಲ ಆಗ್ಯದ. 4 ದಿನ ಆಯ್ತು ಕೇಳತ್ತಿದ.
ಹ್ಞೂ.
ಮತ್ತು ಅವ ಬೇರೆ 3 ದಿನಕ್ಕೊಮ್ಮೆ ಬಂದು ಬಂದು ಹೊಂಟಾನ. ತಮ್ಮ ಕರಿತಾಳ, ಹಾಲು ಕುಡಿಸಿದ ಹೇಳ್ತಾಳ, ಹೊಟ್ಟೆ ಇಟ್ಟು ಮಾಡ್ಕೊಂಡು ಹೋಗ್ಕತ್ತಾನ.
ನೀನು ಶಾನೆ ಶಾನೆ ಆದ ಚಾವಿ ಕಳ್ಕೊಂಡ್ ಕುಂತಿ, ಏನು ಹಂಗೆ ತೊಗೊಂಡಿಟ್ಟು ಒಂದಳ ಏನು ನೋಡು.
ಆಕಿನೇ ಮುಚ್ಚಿಟ್ಟಿರ್ಬೇಕು. ಮನ್ಯಾಗ ಯಾರು ಬರ್ತಾರ ನಮ್ಮ ಮನ್ಯಾಗ?
ಮತ್ತು ನಾನು ಹೊರಗಿರ, ಮನ್ಯಾಗ ಇರಂಗಿಲ್ಲ, ಹೊರಗೆ ಹೋಗಿರೋ.
ನೀರೇ ಏನೋ ಸುದ್ದಿ ಒಳಗೆ ಇಲ್ಲ ಬಿಡಪ್ಪ.
ಹುಷಾರಾಗಿರು. ಮನ್ಯಾಗ ಇರ್ತಿ, ಕಾಯ್ಕೊಂತಿರು. ಗಪ್ಪ ಬಂದು ಬಂದು ಗಪ್ಪ.
ಅತ್ತಿ ಯಾತನಾರ ಮಾತಾಡ್ತಿ, ಬಾಯಿ ಯಾರ ಒಣಗ್ತದಿಲ್ಲ.
ಯಾಕೆ?
ನೀ ಹಿಡಿ ಮಜ್ಜಿಗೆ ಅವ ಬಿಸಿಲಾಗ ಕುಡಿ.
ಏ ತಡಿ, ಕುಡಿಬೇಡ, ಏನದು?
ಮಜ್ಜಿಗೆ ಅವ.
ತಾಯಿಲಿ ನೀ ಕುಡ್ಕೊಡು, ನೀ ಕುಡಿದು ಕೊಡು, ಮೊದಲ ಕುಡಿದು ಕೊಡು.
ಅಯ್ಯ ತಾಯಿ, ಅಯ್ಯ
ನಮಗಿಲ್ಲಿ ನಿನ್ನ ಮ್ಯಾಗ ಏನು ಹಾಕೊಂಬಂದ್ರಿ, ಏನು ಮಾಡೋಣ ನಾವು?
ಏನಾರ ಏನ್ ಹಾಕೊಂಡ್ ಬರ್ತೀನಿ ಹಿಂಗ್ಯಾಕದು ಮನಿ ಸೊಸಿ ಮ್ಯಾಗ ಅನುಮಾನ ಮಾಡ್ತೀರಿ ಏನ್ ಹಿಂಗ್ಯಾಕ?
ನೀ ಕುಡಿದು ಕೊಡಲ್ಲ, ಏನಾಗತ್ತ?
ಕುಡ್ದೇ ಬಂದಿನ ಈಗ ಆಕಿಗೆ ಬಾಯಿ ಹಚ್ಚಿ ಕೂಡ್ಲಿ ಅತ್ತಿಗೆ.
ನನಗಾರ ಸಂಶಯ ಇಲ್ವಾ, ಮಗನಿಗೆ ಸಂಶಯ ಬಂದ ನೋಡು.
ಎತ್ತರಿಸ್ ಕುಡಿಯಲ್ಲ, ಇಲ್ಲ ಬ್ಯಾರೆ ಗ್ಲಾಸ್ ತೊಂಬ ಒಂದ್ ದಿವ್ಸ ಹಾಕೋ, ನೀ ಕುಡಿದು ಕೊಡು ನಂಗೆ ಮೊದಲು.
ಏ ತರ್ತೀನಿ ತಡಿ ಅಂದ್ರ ಅಟ್ಯಾಕ ಸಂಶಯ ನಿಮಗ?
ಒಳಗೆ ಯಾಕ ಇಲ್ಲಿ ಇಲ್ಲಿ ಇಡೋದನ್ನ
ಐ ಇನ್ನೊಂದು ಸಲ ಹಾಕೊಂಡ್ ಬರ್ತೀನಿ ನಾ.
ನೋಡ್ಯವ, ಏನೋ ಪ್ಲಾನ್ ಮಾಡಿ ಆಕಿ.
ಆತಿ ನೀ ಖರೆ ಹೇಳು, ನಾನು ಒಂದ್ ನಿನ್ ಹೆಣ್ಮಕ್ಳು ಸರಿ, ನಾನ್ ನಿನಗೆ ಏನ್ರ ಹಂಗ ಮಾಡಂಗಿದ್ದೀನಿ ನೀನ್ ಹೇಳು ನೋಡು.
ಮತ್ ಇದನ್ನ ಇಲ್ಲೇ ಇಟ್ಟು ಹೋಗಲ್ಲ, ಇದನ್ನ ಒಳಗ್ ಹೋಗಿ ಅಂದ್ರೆ ಚಲೋ ತರ ಬ್ಯಾರೆ ತರ ಹೇಗಾಕಿ.
ಈ ದಿನ ನಾ ಮಾಡಿನತ್ತಿ ಏನಾರ ಮಾಡೀನಿ ನೀನೇ ಹೇಳು.
ಈ ಸಲ ಮಾಡಿರ್ತಾರೆ.
ಈಗ ಹೆಂಗ ನಮ್ಗೆ ಅನುಮಾನ ಬತ್ತು?
ಈಗ ನನ್ನ ಮಗನ ಮೇಲೆ ಸಂಶಯ ಬಂದದ್ದು ನಿನ್ನ ಮೇಲೆ.
ನನ್ನ ಮಗ ನಿನ್ನ ಮಗ ನನ್ ಮ್ಯಾಗ ಸಂಶಯ ಮಾಡಿದ್ರ ಅದಕ್ಕೆ ನಾ ಏನ್ ಮಾಡ್ಲಿ ನೋಡು.
ನಾ ಏನ್ ಮಾಡ್ಲಿ?
ಮತ್ ನಮ್ಮ ಅವ್ ಅಂತಾಳ ಆಕಿ ಏನ್ರ ತಿನ್ನಾಕ ಉಣ್ಣಾಕ ಕುಡಿಯಾಕ ಏನ್ರ ಕೊಡೋಣ ನಿದ್ದೆನ ಬರ್ತದಂತಲ್ಲ ಬರೇ.
ಯಾವ ಆಯ್ಕೆ ಮೊದಲೇ ನಿದ್ದೆ ಬಡಕ
ಒಂದು ರೊಟ್ಟಿ ಉಣ್ಸ ನಿದ್ದೆ ಹೊಟ್ಟಿಗೆ ಚಾಲು ಮಾಡ್ತೀನಿ.
ಹಾ ಮತ್ತೆ
ನಿದ್ದೆ ಬಾಳದ ನಿಮ್ಮ ಅವ್ಗ.
ಇಲ್ಲೇ ನಾನು ಮುಂದೆ ಏಟ್ ನಾಟಕ ಮಾಡಿದ್ ನೀನು?
ಏನ್ ಮಾಡೀನಿ?
ನೀ ಕುಡಿದು ಕೊಡ ಅಂದ್ರ ಇಲ್ಲ ಬ್ಯಾರೆ ತೊಗೊಂಬರ್ತೀನಿ ಅಂದಿ. ಹಾ ಒಳಗ್ ತೊಗೊಂಡ್ ಹೊಂಟಿದ್ದಿ ಅಂದ್ರೆ ಇದನ್ನ ಇಟ್ಟು ಬ್ಯಾರೆ ಬ್ಯಾರೆ ತರ ಒಳಗ್ ಹೋಗಿ.
ಹಾ ಅಯ್ಯೋ ಮತ್ತೆ ಅಲ್ಲ ವಿಚಾರ ಮಾಡು, ದೊಡ್ಡವ್ರಿಗಿಟ್ಟು ನಾವು ಮಾನಪಾನ ಕೊಡ್ತೀವಿ ಅಂದ್ರ ಈಗ ನಾ ಅತ್ತಿ ಕುಡ್ದು ಕೊಡೋದಿರ್ತದ ಎಲ್ರಿ, ಅಕ್ಕಿ ಕುಡ್ದು ಬಿಟ್ಟದು ನಾವು ಕುಡಿಬೇಕು. ಈ ಲೆಕ್ಕ ನಮ್ಮ ಮನ್ಯಾಗ ಸಂಸ್ಕೃತಿ ನಮ್ಗೆ ಕಲಿಸ್ಯಾರ, ನಿಮ್ಮಂಗ ಅಲ್ಲದು.
ಹ್ಞೂ ಇದನ್ನ ಇಲ್ಲೇ ಇಡು, ಬ್ಯಾರೆ ಗ್ಲಾಸ್ ತೊಂಬ, ಇದ್ರನ್ ಸ್ವಲ್ಪ ಕುಡಿದು ಕೊಡಲ್ಲ, ಇದನ್ನ ಒಳಗೆ ಯಾಕೆ ಒಯ್ಯಾಕತ್ತೀನಿ?
ಹ್ಮ್ ಹ್ಮ್ ತಗೋ ಹಿಡಿ ತಗೋ ಅತ್ತಿ. ನನ್ನ ಮ್ಯಾಗ ನಂಬಿಕೆ ತಂದ್ರೆ ಕುಡಿಬೇಕತ್ತಿ. ನಿನ್ನ ಮಗ ಏನಾರ ಅಲ್ಲತ ನಾವು ಗಂಡ ಅವ್ ನನಗೆ ಲಾಕ ನಲ್ಯಾಕ ನಂಗೆ ಅವ್ನು ಸಿಟ್ಟಿಲ್ಲ ನೀ ಅನ್ಬಾರ್ದ ಅತ್ತಿ, ನನ್ನ ಮನಸ್ಸಿಗೆ ಹತ್ತದ, ಟಚ್ ಆಗ್ಬಿಡ್ತಾವ್ರಿ ನನ್ನ ಹಾಟಿ.
ಇಂಥ ಮಾಯಾದ ಮಾತು ಹೇಳ್ತಲ್ಲ ಹಿಂಗ ನಂಬಿ ನಂಬಿ ಹಿಂಗ ಹಾಕಿ ಕುಂತೀನಿ ನೀನು.
ಇಲ್ಲ ಆತ ನೀ ಕರೆ ಹೇಳು, ನಾ ಯಾವ್ದಿನಾರ ನಿನಗೆ ಮೋಸ ಮಾಡಿದ್ದೀನಿ? ಹಾಂ ಮತ್ತೆ ಹೇಳ ನೀನೇ.
ಮಾಡಿಲ್ಲಪ್ಪ ಮೋಸ. ಬರೀ ಬಂಗಾರ ಇಟ್ಟೆ ಬೇಡ್ಲಗತ್ತಾಳ,
ಹಾ ನಂಬನಿ
ಹಾಂ ಮತ್ತೆ ಹಾಂ ಮನಿ ಹೇಳತ್ತಿ ಹ್ಯಾಂಗೆ ಮಾಡ್ತಿ ಹಿಂಗೆ ಮಾತಾಡ್ತಾನ.
ಬಂಗಾರ ಇಟ್ಟು ಬೇಡ್ಲಗತ್ತಾಳ ನಾನು.
ನೀ ಕುಡಿ ಆತಿ ಬಾಯಿ ಒಣಗ್ಯದ ಹೇಳ್ತಾನ ತಾಯಿ ಮ್ಯಾಗ ಮಾತಾಡ್ ಮಾತಾಡಿ ಕುಡಿ ಮಜ್ಜಿಗೆ.
ಕುಡಿ ಕುಡಿ ಮುಕ್ಕೊಂಬಿಡು, ನೀನ್ ಹಳ್ಳಾಗ ಅನ್ಸಾಕ ನಿಂತಳ ಆಕಿ, ನೀನು ಹೇಳಿದ್ರೆ ಕೇಳಂಗಿಲ್ಲ.
ಇಲ್ಲ ಏನ್ ಮಾತಾಡ್ತಿ ಹಿಂಗೆ ಮಾಡ್ಕೇಸಂದ್ರ ಒಬ್ರು ಹೆಣ್ಮಕ್ಳು ಕೊಟ್ಟೆ ಮಾಡಿ ಇಡ್ರಿ ನೀವು.
ತಾಯಿಲ್ ನನಗೆ ಸದಾ ಅಂತ ನಾನು ಮುಕ್ಕೊಂತೀನಿ ಕುಡುದು.
ತಗೋ ಹಿಡಿ,
ಹಾಗೆ ಎಲ್ಲ
ನಿಮ್ಮ
ಏನಂದ್ ಕಾಳ ಕುಡಿಲ್ ತಗೋ ಆತಿ.
ನಾ ಕುಡ್ದಿವ, ನನಗೆ ಯಾಕಂದ್ರೆ ಯಾರಿಗತ್ತದ.
ಹಾ ಇವ್ಗ ಮತ್ತ
ಹಾ
ಏ ಏನೋ ಮಾಡಿದ ಏನ್ ನೀ ಬೇಕಂತ ಮಾಡ್ತೀಯ, ನೀನು ಹಂಗ ಮಾಡ್ತೀಯಲ್ಲ.
ಆತಿ ಹೆಸರು ಮಾಡ್ತಾ ಬಿಡ್ರಿ ನಿಮ್ಮ ಅವ್ವ. ಹಿಡಿ ಕುಡಿ ನೀಸು ಕುಡಿ
ನಿಮ್ದು ಏನು ತಿಳಿಯವಲ್ ನನಗ.
ಕುಡಿ ನೀರು
ಚಲೋ.
ಹಾ
ಇಲ್ಲ
ನೀನು ಕಣ್ಣು ಮುಚ್ಕೊಂತ
ನಾನು ಕುಡ್ದು ನೋಡ ಅಂದ್ರೆ ನನಗೂ ಗೊತ್ತಾಗತ್ತ ಏನ್ ಹಾಕ್ಯಾಳ ಎಲ್ಲ ಗೊತ್ತಾಗತ್ತ.
ಹಾ ಕುಡಿ, ಹಾ ಕುಡಿ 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 ಕುಡ್ದು
ನೀ ಕುಡಿಯಪ್ಪ ಕರ್ನೆ.
ಹಾ ಗೊತ್ತಾಗಬೇಕಲ್ಲ ನನಗೂ ಇದು.
ನೋಡು.
ಹಾ ಕರ್ನೆ ಕುಡಿ, ನನಗರೆ ಕಣ್ಣೆ ಮುಚ್ಚಲತ್ತ ಈಗ.
ನೀ ಯಾವಾಗ ನಮ್ಮ ಮಕ್ಕತ್ ಬಿಡಿ ಅವ ಹಿಂಗೆ ತಿತ್ತಿ ಹಿಂಗೆ ತಾಟ್ ಇಲ್ಲೇ ಇಡ್ತಿ ನಿದ್ದೆ ಹೊಡಿತಿ.
ಹಾ ಹೇಳಿ ಹೊಸು ಕೊಡದಿ ಇಸ್ಕೊಟ್ಟಿ
ಹ್ಞೂ ಮತ್ತ ನಿಮ್ಮ ಅವ್ವ ಕಾಟ ಹಂಗಾರಿಕೆ ತಿತ್ತಾಳ ನಿದ್ದೆ ಹೊಡಿತಾಳ, ಮತ್ತ ತರಂಗ ನಿದ್ದೆ ಬಂದಿರ್ತದ ಯಾರ ಮ್ಯಾಗಾರ ಹಾಕಿ ಬಿಟ್ಟಿರ್ತಾಳ ಯಾರ.
ಯಾಕಿರಲ್ಲಪ್ಪ ಮೊದಲಿಂತ ನಾ ಆಕೆ ನಿದ್ದೆನ ಅಂತದೈತ ಅದು.
ಹ್ಞೂ ಮತ್ತ ಆತಿಮ್ಮ ಏನಂದಿಸ್ತಾರಲ್ಲೇನು
ಹೋಗು ನಡೀನಿ
ಬೇಡ ಸಾಕು,
ಬೇಡಲ್ಲ
ಮೇಡಮ್.
ಆ ಕಡೆ ಅಲ್ಗತ್ತದ
ಮಾತು ಬಾಯ್ ಹೇಳ್ಬೇಡ, ಬಾಯ್ ಒಣಗ್ತದ. ಏನಂದ ಸವಾಲ ಕುಡಿ.
ಏ ಎಷ್ಟು ಪ್ರೀತಿ ಹಂಗೆ ಆಗದು.
I ಅತ್ತಿ ಮ್ಯಾಗ ಕಾಳಜಿ ದಿನ ಆತಿ.
ಏ ಚರಿಗೆನ ಬಾಯಾಗ ತುರುಕ್ತಿ ಏನ?
ಉಳ್ಸ್ಯಾ ಉಳ್ದಾವ ಹೇಳಿ ಅವೇ ಕುಡ್ದ.
ಇಲ್ಲಿ ಇನ್ನೊಂದಿವ್ಸ ಇದು ಮಾತು ಚಲ್ಬಾರ್ದು ಅದಕ್ಕೆ ಆತಿ. ಮತ್ತೆ ಇನ್ನೊಂದ್ಸರ ಏನಾರ ತರ್ಲೇನು?
ಏ ಬೇಡ ಏನು ಸಾಕು, ಕಣ್ಣು ಮುಚ್ಚಲ್ಗತ್ತಾವ.
ಬೇಡ, ಕಣ್ಣೆ ಮುಚ್ಚಿದೆ ಯಾಕ?
ಏನ್ ಮಾಡ್ಲಿ, ಏನ್ ಆಗ್ತೇವೆ ಏನಿಲ್ಲ. ಮಗ ಅಲ್ಲಾಗತ್ತಿತ್ತು ಬ್ಯಾಡತ್ತ, ತಲಿನೇ ತಿರುಗಿದಂಗ ಆಗ್ಲತ್ತದ ಈಗ.
ನೀ ಯಾರು ಕ್ಯಾಡ ದಾಂಡ? ನಿಮ್ಮ ಮಗನ ಮುಂದೆ ಏನಾರ ಬಾಡ್ಬೇಡವ ನೀ ಆಟ ಮಕ್ಕೋ.
ನಿಮ್ದು ಏನ್ ಅತ್ತೆ ಸೊಸೆ ನನಗಂಕರ್ ತಿಳಿಯವಲ್ದು. ನನಗೆ ಆರಾಮಿಲ್ಲ, ನೆಗಡಿ ಬಂದೈತಿ, ನಾ ತೋರ್ಸ್ಕೊಂಡ್ ಬಂದೀನಿ, ಗುಳಿಗೆ ತೊಗೊಂದಿನಿ, ಮುಕ್ಕೊಂತೀನಿ ಈಗ ಅಲ್ಲಿ ಒಳಗೆ ಮುಕ್ಕೊಂತೀನಿ.
ಹೋಗು, ನಾನು ಹೋಗ್ತೀನಿ.
ನೀ ಕುಂದ್ರ, ನೀ ಮಕ್ಕೋಬೇಡ. ನೀ ಮಕ್ಕೊಂದ್ ಮಕ್ಕೊಂದ ಹಿಂಗ ಹಚ್ಚಿಟ್ಟಿ ನೀನು.
ಯಾರು ಕೊಡಪ್ಪ, ಏನು ಮಜ್ಜಿಗೆ ಕೊಟ್ಟ ತಣ್ಣಗ ತಲಿನೇ ತಿರುಗಲತ್ತದ ಅದು.
ಮಜ್ಜಿಗೆ ಕೊಟ್ಲು ಏನ್ ಹಾಕಿ ಕೊಟ್ಲು ನೋಡದ್ರೊಳಗೆ.